ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂಜಾ ಅವಳು ಲವ್ ಮಾಡ್ತಿದ್ದಂಥ ಹುಡುಗನ ಕರ್ಕೊಂಡು ಬಂದು ರೋಹಿಣಿಗೆ ಪರಿಚಯ ಮಾಡಿಸ್ತಾಳೆ. ರೋಹಿಣಿ, ನಾನು ಇವ್ರನ್ನೇ ಮದುವೆ ಆಗ್ತಿರೋದು ಅಂತಾಳೆ. ನಮಸ್ಕಾರ ಅಂತಾನೆ ಅವನು. ಇವಳು ನನ್ನ ಕ್ಲೋಸ್ ಫ್ರೆಂಡು ಅನ್ನುವಾಗ, ಹಾಗಾದರೆ ಮೀನಾ ಅವ್ರು ಏನಾಗಬೇಕು ಅಂತಾನೆ. ಅವರು ನನ್ನ ಗುರು ಅಂತಾಳೆ ಪೂಜಾ. ಇವಳೇ ನನ್ನ ಕ್ಲೋಸ್ ಫ್ರೆಂಡು ಅಂತಾಳೆ. ರೋಹಿಣಿ ಇವರನ್ನೇ ಮದುವೆ ಆಗ್ತಿರೋದು ಅಂತ ಹೇಳ್ತಾಳೆ. ಇವಳು ಬರೀ ನನ್ನ ಫ್ರೆಂಡ್ ಅಲ್ಲ, ಇವಳೇ ಎಲ್ಲ ನನಗೆ, ನನ್ನ ಜೊತೆಲಿಟ್ಟಿರೋ ಸಿಸ್ಟರ್ ಥರ ಅಂತಾಳೆ ರೋಹಿಣಿ. ನನ್ನ ಮನಸ್ಸಿಗೆ ಕಷ್ಟ ಅನ್ನಿಸ್ದಾಗೆಲ್ಲ ನಾನು ಇವಳ ಹತ್ರನೇ ಬರೋದು ಅಂತಾಳೆ. ಸ್ವಂತದವರೇ ಬೇರೆ ಥರ ಇರ್ತಾರೆ, ಆದರೆ ಫ್ರೆಂಡೇ ಬೇರೆ ಅಂತಾನೆ ಅವನು. ಫ್ರೆಂಡೇ ಹಾಗೆ ಅನ್ನೋವಾಗ ನನ್ನ ಫ್ರೆಂಡ್ನ ನೀವು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಅವಳು ಸಂತೋಷವಾಗಿರ್ಬೇಕು ಅಂತಾಳೆ ರೋಹಿಣಿ. ನೀವು ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡಬೇಡಿ ಅಂತಾನೆ ಅವನು. ಇವಳು ನಿಮ್ಮ ಜೀವನದಲ್ಲಿ ಬರೋಕ್ಕೆ ನೀವು ಪುಣ್ಯ ಮಾಡಿರಬೇಕು. ಹೆಂಡತಿ ಬೆಲೆ ಏನು ಅಂತ ಗೊತ್ತಿಲ್ಲದೆ ಇರೋರು ಹೆಂಡತಿ ಕಡೆಯಿಂದ ದುಡ್ಡು ಬರುತ್ತೆ ಅಂತನೋ, ಕಟ್ಕೊಂಡಿರೋರ್ ಮನೆಯಿಂದ ಆಸ್ತಿ ಸಿಗುತ್ತೆ ಅಂತನೋ ಆಸೆ ಪಟ್ಟು ಮದುವೆ ಆಗ್ತಾರೆ. ನೀವು ಹಾಗೆಲ್ಲ ನಡ್ಕೋಬೇಡಿ, ನೀವು ಖುಷಿಯಾಗಿರೋ ಹಾಗೆ ನೋಡ್ಕೊಳ್ಳಿ. ಲೈಫ್ನಲ್ಲಿ ವೈಫ್ ಮಾತ್ರನೇ ಹಸ್ಬೆಂಡ್ಗೋಸ್ಕರ ಬದುಕೋದು. ಹೆಂಡತಿ ಮೇಲೆ ಸಂದೇಹ ಪಡಬಾರ್ದು. ದುಡ್ಡಿನ ವಿಚಾರದಲ್ಲಿ ಅವಳನ್ನ ಮಿಷಿನ್ ಥರ ನಡೆಸ್ಕೊಳ್ಳಬಾರ್ದು. ನೀವು ಅವಳನ್ನ ಖುಷಿಯಾಗಿರೋ ಥರ ನೋಡ್ಕೋತೀರಾ ಅಂತ ನಾನು ನಂಬಿದ್ದೀನಿ. ರೋಹಿಣಿ ಹಾಗನ್ನೋವಾಗ ಪೂಜಾ ಮದುವೆ ಆಗೋ ಹುಡುಗ, ಇಷ್ಟಕ್ಕೆಲ್ಲ ನೀವ್ಯಾಕೆ ತಲೆ ಕೆಡ್ಸ್ಕೊತಿದ್ದೀರಾ? ನೀವು ನಿಮ್ಮ ಫ್ರೆಂಡ್ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ದೀರಾ ಅಂತ ನನಗೆ ಗೊತ್ತಾಗ್ತಿದೆ. ನಾನು ಮದುವೆ ಆಗೋಕ್ಕೆ ಮುಂಚೆ ಇವ್ರಿಗೋಸ್ಕರನೇ ಪ್ಲಾಟ್ನ ಬುಕ್ ಮಾಡಿದ್ದೀನಿ, ನೀವು ಒಂದ್ಸರಿ ಬಂದು ನೋಡಿ, ನಾಳೆನೇ ಅಡ್ವಾನ್ಸ್ ಕೊಡಬೇಕು ಅಂತಾನೆ ಪೂಜಾ ಮದುವೆ ಆಗೋ ಹುಡುಗ. ನೀವೇ ನಮ್ಮ ಮದುವೆನ ಮುಂದೆ ನಿಂತು ನಡ್ಸ್ಕೊಡ್ಬೇಕು ಅನ್ನೋವಾಗ ನಿಮ್ಮಿಬ್ರು ಮದುವೆನ ನಾನೇ ಮುಂದೆ ನಿಂತು ನಡ್ಸ್ಕೊಡ್ತೀನಿ ಅಂತಾಳೆ. ನನ್ಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಡ್ತೀನಿ ಅಂತ ಪೂಜಾ ಮದುವೆ ಆಗೋ ಹುಡುಗ ಹೊರಡ್ತಾನೆ. ತುಂಬ ಒಳ್ಳೆಯವರು ಅನ್ಸುತ್ತೆ ಪೂಜಾ. ಮದುವೆಗೂ ಮುಂಚೆ ನಿನ್ಗೋಸ್ಕರ ಫ್ಲಾಟ್ನ ಬುಕ್ ಮಾಡ್ತಿದ್ದಾರೆ. ಆದರೆ ಒಂದನ್ನ ತಿಳ್ಕೊ, ಹಸ್ಬೆಂಡ್ ಮತ್ತೆ ವೈಫ್ ಬಂದೆ ಯಾರು ಬರಬಾರ್ದು, ಆಗ್ಲೇ ನಿಮ್ಮ ಜೀವನ ಚೆನ್ನಾಗಿರೋದು ಅಂತಾಳೆ. ಅದನ್ನೆಲ್ಲ ನಾನು ನೋಡ್ಕೋತೀನಿ, ಎಲ್ಲಿ ಅಮ್ಮ ಬರ್ತೀನಿ ಅಂತ ಹೇಳಿದ್ರು ಅಂತೆ, ಇನ್ನೂ ಬಂದೇ ಇಲ್ವಲ್ಲ ಅಂತಾಳೆ ಪೂಜಾ. ಏನೋ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಹೇಳ್ತಿದ್ರು, ಇನ್ನೇನು ಬರ್ಬೋದು ಅಂತಾಳೆ ರೋಹಿಣಿ. ಅಷ್ಟರಲ್ಲಿ ರೋಹಿಣಿ ಅಮ್ಮ ಬರ್ತಾರೆ. ಚೆನ್ನಾಗಿದೆಯಾ ಕಲ್ಯಾಣಿ ಅಂತಾಳೆ. ನಾನು ಹೋಗಿ ಕಾಫಿ ತಗೊಂಡು ಬರ್ತೀನಿ ಅಂತ ಪೂಜಾ ಹೇಳ್ತಾಳೆ. ಕಾಫಿ ಎಲ್ಲ ಏನು ಬೇಡ, ನೀರು ತಗೊಂಡ್ ಬಾ ಅಂತಾರೆ ರೋಹಿಣಿ ತಾಯಿ. ಏನಮ್ಮ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಅಂದೆ, ಏನು ಹೇಳು ಅಂತಾಳೆ ರೋಹಿಣಿ. ನನಗೆ ತುಂಬ ಭಯ ಆಗ್ತಿದೆ ರೋಹಿಣಿ. ನಿಮ್ಮ ಮಾವ ನೋಡಿದ್ರೆ ಕ್ರಿಶ್ ಓದ್ತಿರೋ ಸ್ಕೂಲ್ನಲ್ಲೇ ಕೆಲಸ ಮಾಡ್ತಿದ್ದಾರೆ. ಅಲ್ಲಿಗೆ ಸೂರ್ಯ ಬೇರೆ ಅವಾಗವಾಗ ಬಂದು ಹೋಗ್ತಿರ್ತಾರೆ. ಕ್ರಿಶ್ ಜೊತೆ ಮಾತಾಡ್ಕೊಂಡು ಫೋಟೋ ವಿಡಿಯೋ ತೆಕ್ಕೊಂಡು ಅವನ ಜೊತೆ ಆಟ ಆಡ್ತಿರ್ತಾರೆ. ಇದನ್ನೆಲ್ಲ ನೋಡ್ತಿದ್ರೆ ನನಗೆ ಭಯ ಆಗ್ತಿದೆ ರೋಹಿಣಿ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತಾರೆ. ಗೊತ್ತಾಗ್ತಿಲ್ಲ ಅಂದ್ರೆ ಏನಮ್ಮ, ಏನ್ ಮಾಡ್ಬೇಕು ಅಂತ ಹೇಳು ಅಂತಾಳೆ ರೋಹಿಣಿ. ತುಂಬಾ ದಿನಗಳಿಂದ ನನ್ನ ಮನ್ಸಲ್ಲಿ ಒಂದ್ ವಿಷಯ ಕಾಡ್ತಿದೆ ರೋಹಿಣಿ. ನಿಮ್ಮತ್ತೆ ಈಗಾಗ್ಲೇ ನೀನು ದುಡ್ಡಿಲ್ದೇ ಇರೋಳು, ಶ್ರೀಮಂತೆ ಅಲ್ಲ ಅಂತ ನಿನ್ ಬಗ್ಗೆ ಎಲ್ಲ ಗೊತ್ತಾಗಿ ನೀನು ಮನೆಯಿಂದ ಹೊರಗಾಕಿದ್ರು. ಇನ್ನು ಕ್ರಿಶ್ ಬಗ್ಗೆ ನಿನ್ ಬಗ್ಗೆ ಕತೆ ಎಲ್ಲ ಗೊತ್ತಾಗ್ಬಿಟ್ರೆ ಈಗ ನಾನು ಹೇಳೋದನ್ನ ಸ್ವಲ್ಪ ಕೇಳು ಕಲ್ಯಾಣಿ. ನೀನು ಕೋಪ ಮಾಡ್ಕೊಂಡ್ರು ಪರವಾಗಿಲ್ಲ, ನಿನ್ ಜೀವನದಲ್ಲಿ ನೀನು ಚೆನ್ನಾಗಿರ್ಬೇಕು ಅಂತ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಕ್ರಿಶ್ ನಿನ್ ಮಗ ಅಂತನೋ, ನಿನ್ಗೆ ಈಗಾಗ್ಲೇ ಮದ್ವೆ ಆಗಿತ್ತು ಅನ್ನೋ ವಿಷಯನ ಎಲ್ಲರ ಹತ್ರನೂ ಹೇಳ್ಬಿಡು ಅಂತ ಅನ್ನುವಾಗ ರೋಹಿಣಿನೂ ಅದನ್ನೇ ಹೇಳ್ತಾಳೆ. ಎಲ್ಲರ ಹತ್ರನೂ ಹೇಳು ಅಂತ ಹೇಳ್ತಿದೀಯಾ? ಎಲ್ರ ಗಮನಕ್ಕೂ ಬರಲಿ, ನನ್ನ ಜೀವನ ಹಾಳಾಗ್ಬಿಡ್ಲಿ ಅಂತ ಹೇಳ್ತಿದೀಯಾ? ಹಾಗಲ್ಲ ರೋಹಿಣಿ, ಮೊದಲು ನೀನು ಕೋಪ ಮಾಡ್ಕೊಳ್ಳೋದನ್ನ ನಿಲ್ಲಿಸು. ನಾನು ಮಾತಾಡ್ತಿರ್ಬೇಕಾದ್ರೆ ಯಾವಾಗಲೂ ನೀನು ಬೈತಾನೆ ಇರ್ತೀಯ. ನಾನು ಇನ್ನೂ ಎಷ್ಟು ವರ್ಷ ಬದುಕ್ತೀನೋ ಏನೋ, ಆಯಸ್ ಮುಗಿಯೋವರೆಗೂ ನನ್ನನ್ನು ಬೈತಾನೆ ಇರು. ಪ್ರಮೀಳಾ ಹಾಗನ್ನುವಾಗ ಏನಮ್ಮ ಈ ಥರ ಎಲ್ಲ ಮಾತಾಡ್ತಿದೀಯಾ ಅಂತಾಳೆ ರೋಹಿಣಿ. ಏಯ್, ನೀನು ಕೋಪ ಮಾಡ್ಕೊಳ್ಳೋದನ್ನ ಬಿಟ್ಟು ಬೇರೇನೇ ಮಾಡ್ತಿದೀಯಾ ಅಂತಾಳೆ ಪೂಜಾ. ಮೊದಲು ಅವ್ರು ಮಾತಾಡಿದ್ನ ಸರಿಯಾಗಿ ಕೇಳಿಸ್ಕೊ ಅಂತಾಳೆ. ನೀವು ಮಾತಾಡಿ ಅಮ್ಮ ಅಂತಾಳೆ ಪೂಜಾ. ನೋಡು ಕಲ್ಯಾಣಿ, ನಿನ್ಗೇನಾದರೂ ಕಷ್ಟ ಬಂದರೆ, ತೊಂದರೆ ಆದರೆ ಸೂರ್ಯ ಮೀನಾ ನಿನ್ನ ಜೊತೇಲಿ ನಿಲ್ತಾರೆ. ಅವ್ರ ಜೊತೆಗಾದರೂ ನೀನು ಸತ್ಯನೆಲ್ಲ ಹೇಳು ಅಂತಾರೆ. ಸಾಕು ನಿಲ್ಸಮ್ಮ, ನಿನ್ಗೇನಾದರೂ ತಲೆಗಿಲೆ ಕೆಟ್ಟಿದ್ಯಾ? ಇದನ್ನ ಹೇಳೋಕೆ ಇಲ್ಲಿವರೆಗೂ ಬಂದಿಯಾ? ನಾನು ಹೇಳ್ತಿರೋದು ಅದಕ್ಕಲ್ವೇ? ನಾಳೆ ಈ ವಿಷಯ ಏನಾದರೂ ಮನೆಯವ್ರಿಗೆ ಗೊತ್ತಾದರೆ ಎಲ್ಲರೂ ನಿನ್ನ ವಿರುದ್ಧವಾಗಿ ನಿಲ್ತಾರೆ. ಸೂರ್ಯ ಮೀನಾಗಾದರೂ ಈ ವಿಷಯ ಹೇಳಿದ್ರೆ ಅವರಾದರೂ ನಿನ್ನ ಜೊತೇಲಿ ನಿಲ್ತಾರೆ. ಪ್ರಮೀಳಾ ಹಾಗನ್ನುವಾಗ ಪೂಜಾ, ಅಮ್ಮ ಹೇಳ್ತಿರೋದು ಕರೆಕ್ಟಾಗಿದೆ ಕಣೆ. ಸೂರ್ಯ ಮೀನಾ ಇಬ್ಬರು ತುಂಬ ಒಳ್ಳೆಯವರು. ಅವ್ರ ಜೊತೆ ನೀನು ನಿನ್ನ ವಿಷಯನೆಲ್ಲ ಹೇಳ್ಕೋಬಹುದು. ನಿನ್ನ ಗಂಡನ ಹತ್ರನೂ ಹೇಳೋಕ್ಕಾಗಲ್ಲ, ಬುದ್ಧಿನ ನಂಬೋಕೆ ಆಗಲ್ಲ ಅಂತಾಳೆ ಪೂಜಾ. ಆಗ ರೋಹಿಣಿ ಕೋಪ ಮಾಡ್ಕೊಂಡು, ಏಯ್ ಇಲ್ಲಿ ಕೇಳೆ, ಮನೋಜ್ ಬಗ್ಗೆ ಇನ್ನೊಂದ್ಸರಿ ನೀನು ತಪ್ಪಾಗಿ ಮಾತಾಡಬೇಡ. ನನ್ನ ಗಂಡ ಏನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಆ ಸೂರ್ಯ ಮೀನಾ ತುಂಬ ಒಳ್ಳೆಯವರಾ? ಆ ಮೇಕೆ ಮಂಜಣ್ಣನ ಮನೆಗೆ ಕರ್ಕೊಂಡು ಬಂದು ನನ್ನ ವಿಷಯ ಎಲ್ಲ ಎಲ್ರಿಗೂ ಗೊತ್ತಾಗೋಗಿ ಮಾಡಿದ್ದು ಅವರಿಬ್ಬರೇನೆ ಅಂತಾಳೆ. ಅಷ್ಟು ಸಾಲದು ಅಂತ ಅವಾಗವಾಗ ನನ್ನ ಬಗ್ಗೆ ಪ್ಲ್ಯಾನ್ ಮಾಡ್ತಿರ್ತಾರೆ. ಸಾಕು, ಇನ್ಮೇಲೆ ಅವ್ರ ಬಗ್ಗೆ ಯಾರು ಮಾತಾಡಬೇಡಿ. ನೀನೇನು ಹೊರಡಮ್ಮ, ಎಲ್ಲರೂ ಸೇರಿ ನನ್ಗೆ ಅಡ್ವೈಸ್ ಮಾಡಿ ಇರೋ ಜೀವನನೂ ಹಾಳು ಮಾಡ್ತಿದ್ದೀರಾ. ರೋಹಿಣಿ ಹಾಗನ್ನುವಾಗ ಪೂಜಾ, ನಾವು ಹೇಳ್ತಿರೋದು ನಿನ್ನೊಳ್ಳೇದ್ಕೇನೆ, ಯೋಚನೆ ಮಾಡು, ಇದ್ರ ಮೇಲೆ ನಿನ್ನಿಷ್ಟ ಅಂತಾಳೆ. ಕಲ್ಯಾಣಿ, ನೀನು ಕೋಪ ಮಾಡ್ಕೋಬೇಡ, ತುಂಬ ದಿನ ಆಯಿತು ನಿನ್ನ ಜೊತೆ ಮಾತಾಡಿ ಅಂತ ಈ ವಿಷಯ ಮಾತಾಡಬೇಕು ಅಂತ ಬಂದೆ. ಟೈಮ್ ಆಗ್ತಿದೆ, ಕೃಷ್ಣ ಮನೆಗೆ ಕರ್ಕೊಂಡೋಗ್ಬೇಕು, ನಾನೇನು ಬರ್ತೀನಿ ಅಂತಾರೆ. ರೋಹಿಣಿ ಯೋಚನೆ ಮಾಡ್ತಿರುವಾಗಲೇ ಕಾಗೆ ಸುಬ್ಬ ರೋಹಿಣಿಗೆ ಫೋನ್ ಮಾಡ್ತಾನೆ. ಹೇಳಿ ಸುಬ್ಬ ಅನ್ನುವಾಗ ರೋಹಿಣಿ, ನಾನು ಜೈಲಿಂದ ಬಂದ್ಬಿಟ್ಟೆ ಅಂತಾನೆ. ನನ್ನ ಜೈಲಿಗೆ ಕಳಿಸಿರೋ ಆ ಸೂರ್ಯನ ಸುಮ್ಮನೆ ಬಿಡಲ್ಲ ಅಂತಾನೆ. ಸರಿ, ಈಗ ಯಾಕೆ ನನಗೆ ಕಾಲ್ ಮಾಡಿದ್ದೀರಾ ಅಂತಾಳೆ. ನಿನ್ನ ಹೆಲ್ಪ್ ಬೇಕು ರೋಹಿಣಿ, ಅದಕ್ಕೆ ಅಂತಾನೆ ಕಾಗೆ ಸುಬ್ಬ. ಏನು ಹೆಲ್ಪು ಅಂತಾಳೆ ರೋಹಿಣಿ. ಸೂರ್ಯನ ಕಾರ್ಕಿ ಒಂದು 15 ನಿಮಿಷ ನನಗೆ ಬೇಕು ಅಂತಾನೆ. ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ ಅಂತಾಳೆ ರೋಹಿಣಿ. ಸೂರ್ಯನ್ಗೆ ಸರಿಯಾದ ಪಾಠ ಕಲಿಸ್ಬೇಕು, ಅದಕ್ಕೆ ನಿಮ್ಮ ಸಹಾಯ ಬೇಕು ಅಂತಾನೆ. ಬೇಡ ಸುಬ್ಬ ಅವರೇ, ಈಗಾಗಲೇ ಮನೆಯಲ್ಲಿ ನನಗೆ ತುಂಬ ಸಮಸ್ಯೆಗಳಿವೆ, ಇದರಿಂದ ಬೇರೆ ಸಮಸ್ಯೆ ಆಗ್ಬೋದು ಅಂತಾರೆ ರೋಹಿಣಿ. ನೀವು ಕಾರ್ ಕೀ ಕೇಳ್ತಿದ್ದೀರಾ, ಅದರಿಂದ ಏನು ಮಾಡೋಕ್ಕಾಗುತ್ತೆ ಅಂತಾಳೆ. ಸೂರ್ಯ ಕಾರ್ ತಂದು ನಿಲ್ಸಿದ ಮೇಲೆ ನೈಟ್ ನನಗೆ ಒಂದು 15 ನಿಮಿಷ ಕಾರ್ ಕೀನ ನನ್ನ ಕೈಲಿ ಕೊಟ್ಬಿಡಿ, ಆಮೇಲೆ ಮುಂದೆ ಏನು ನಡೀತೆ ಅಂತ ನೀವೇ ನೋಡೋರಂತೆ ಅಂತಾನೆ. ಈ ಕೆಲ್ಸಕ್ಕೂ ನನಗೂ ಏನು ಸಂಬಂಧ ಅಂತಾಳೆ ರೋಹಿಣಿ. ಅಲ್ಲ ರೋಹಿಣಿ, ನಿಮಗೋಸ್ಕರ ನಾನು ಏನೇನೆಲ್ಲ ಮಾಡಿಲ್ಲ, ಅದು ಅಲ್ಲದೆ ಆ ಸೂರ್ಯನಿಂದನೇ ತಾನೇ ನಿಮ್ಮತ್ತೆ ನಿಮ್ಮ ಜೊತೆ ಜಗಳ ಮಾಡಿ ಒಡೆದು ಬೈದು ಮಾಡಿರೋದು, ಅದೆಲ್ಲ ಹೇಗೆ ನಿಮ್ಗೆ ಗೊತ್ತಾಯ್ತು ಅಂತಾಳೆ ರೋಹಿಣಿ. ಎಲ್ಲ ನನಗೆ ಗೊತ್ತಾಗುತ್ತೆ, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂದರೆ ನಾನು ಹೇಳಿದ ಟೈಮ್ಗೆ ಕಾರ್ ಕೀನ ನನ್ನ ಕೈಲಿ ಕೊಟ್ಬಿಡು. ಆಮೇಲೆ ಇನ್ನೂ ಒಂದು ಮುಖ್ಯವಾದ ವಿಷಯ, ಆ PA ಇದ್ದಾನಲ್ಲ, ಅವನು ಊರಿಗೋಗಿ ತನ್ನ ಆರೋಗ್ಯನೆಲ್ಲ ಸರಿ ಮಾಡಿಕೊಂಡು ವಾಪಸ್ ಬಂದಿದ್ದಾನೆ ಅಂತಾನೆ. ಅವ್ನು ಮತ್ತೆ ನಿಮಗೆ ಫೋನ್ ಮಾಡ್ಬೋದು, ನಾನಿರೋವರೆಗೂ ಅವ್ನು ನಿಮಗೆ ತೊಂದರೆ ಕೊಡದೇ ಇರೋ ಹಾಗೆ ನಾನು ನೋಡ್ಕೋತೀನಿ. ನಾನು ಹೇಳೋವರೆಗೂ ಅವ್ನು ನಿಮಗೆ ಯಾವ ತೊಂದರೆನೂ ಕೊಡೋಕ್ಕಾಗಲ್ಲ. ಕಾಗೆ ಸುಬ್ಬ ಹಾಗನ್ನುವಾಗ ರೋಹಿಣಿ ಯೋಚನೆ ಮಾಡ್ತೀನಿ ಅಂತಾಳೆ. ಈ ಕಡೆ ಪೂಜಾ ಮತ್ತು ಪೂಜಾ ಲವರು ಫ್ಲಾಟ್ಗೆ ಅಡ್ವಾನ್ಸ್ ಕೊಡೋಕೆ ಬರ್ತಾರೆ.
ಕೆಲವರು ಮದುವೆ ಆದಮೇಲೂ ಮನೆ ತಗೊಳಕ್ಕಾಗಲ್ಲ, ಅಂಥದ್ರಲ್ಲಿ ಮದುವೆಗೆ ಮುಂಚೆ ನೀವು ಮನೆ ತಗೋತಿದ್ದೀರಾ, ನಾನೇ ನಿಮಗೆ ಕೊಡಬೇಕಾಗಿತ್ತು ಅಂತಾಳೆ ಪೂಜಾ. ನಾನು ನಮಗೋಸ್ಕರ ತಗೋತಿರೋದು, ನೀವ್ಯಾಕೆ ಕೊಡಬೇಕು ಅಂತಾನೆ ಸಂತು. ಇದರಲ್ಲಿ ದುಡ್ಡಿದೆ, ನಾನು ಇದನ್ನ ಜೋಪಾನವಾಗಿ ನೋಡ್ಕೋತೀನಿ ಅಂತ ಪೂಜಾ ಎತ್ಕೋತಾಳೆ. ಇದರಲ್ಲಿ ಹೂವು ಹಣ್ಣಿದೆ ಅಂತ ಹೇಳ್ತಾನೆ. ಪ್ಲಾಟ್ಗೆ ಅಡ್ವಾನ್ಸ್ನ ಮೀನಾ ಸಿಸ್ಟರ್ ಮತ್ತೆ ಸೂರ್ಯ ಅಣ್ಣ ಕೈಲಿ ಕೊಡಿಸ್ಬೇಕು, ಅವ್ರದ್ದು ತುಂಬ ಒಳ್ಳೆ ಮನಸ್ಸು, ಅವ್ರ ಕೈಯಿಂದ ಕೊಡಿಸಿದ್ರೆ ತುಂಬ ಒಳ್ಳೇದಾಗುತ್ತೆ ಅಂತಾನೆ. ಈಗಲೇ ಫೋನ್ ಮಾಡಿ ಅಂತಾಳೆ ಪೂಜಾ. ಸೂರ್ಯಗೆ ಫೋನ್ ಮಾಡಿ, ಅಣ್ಣ ಪ್ಲಾಟ್ಗೆ ಅಡ್ವಾನ್ಸ್ ಕೊಡೋಕೆ ಬಂದಿದ್ದೀನಿ ಅಂತಾನೆ. ಪೂಜಾ ಜೊತೆ ಬಂದಿದ್ದೀನಿ ಅನ್ನುವಾಗ ಏನೋ ಕಲರ್ ಸರಿ ಇಲ್ವಂತ, ರೂಮ್ ಚಿಕ್ಕದಾಯ್ತಂತ ಅಂತ ಸೂರ್ಯ ಕೇಳ್ತಾನೆ. ಅದೆಲ್ಲ ಏನೂ ಇಲ್ಲ ಅಣ್ಣ, ಅಡ್ವಾನ್ಸ್ ಕೊಡಬೇಕಿತ್ತಲ್ವಾ, ನೀವು ಸಿಸ್ಟರ್ ಇಲ್ಲಿಗೆ ಬಂದರೆ ನಮಗೂ ತುಂಬ ಸಂತೋಷ ಆಗುತ್ತೆ ಅಂತಾನೆ. ನೋಡು ಸಂತು, ನೀನು ಕಷ್ಟಪಟ್ಟು ಸಂಪಾದನೆ ಮಾಡಿದೀಯಾ, ನೀನು ಹೆಂಡತಿಗೋಸ್ಕರ ಕೊಡ್ತಿದೀಯಾ, ಇದ್ರ ಮಧ್ಯೆ ನಾನು ಯಾಕೆ, ನೀವೇ ಕೊಟ್ಬಿಡಿ ಅಂತಾನೆ ಸೂರ್ಯ. ಇಲ್ಲ ಅಣ್ಣ, ನಮ್ಮ ಲವ್ ಸಕ್ಸಸ್ ಆಗೋಕ್ಕೆ ನೀವು ಸಿಸ್ಟ್ರೇ ಕಾರಣ, ನಾವು ಹೊಸ ಜೀವನ ಆರಂಭ ಮಾಡ್ತಿದೀವಿ, ಈ ಫ್ಲಾಟ್ಗೆ ನೀವೇ ಅಡ್ವಾನ್ಸ್ ಕೊಡ್ಬೇಕಣ್ಣ ನಿಮ್ಮ ಕೈಯಾರ ಅಂತಾನೆ. ಏನೋ ರಿಬ್ಬನ್ ಕಟ್ ಮಾಡೋಕೆ ಕರೆಯೋ ಥರ ಕರಿತಿದೀಯಾ, ನೀನು ಹೆಂಡತಿ ಆಗೋರು ಏನಾದರೂ ಅನ್ಕೊಂಡ್ರೆ ಅಂತಾನೆ ಸೂರ್ಯ. ನೀವೇ ಒಂದ್ಸರಿ ಕರೆದ್ಬಿಡಿ ಅಂತ ಪೂಜಾಗೆ ಫೋನ್ ಕೊಡ್ತಾನೆ. ಸೂರ್ಯ ಅವರೇ, ಮೀನಾ ಅವ್ರನ್ನ ಕರ್ಕೊಂಡು ಇಲ್ಲಿಗೆ ಬಂದ್ಬಿಡಿ, ನೀವಿಬ್ರೇ ನಿಮ್ಮ ಕೈಯಾರ ಅಡ್ವಾನ್ಸ್ ಕೊಡಬೇಕು ಅಂತಾಳೆ ಪೂಜಾ. ಅಣ್ಣ ಈಗ ಅವಳು ಕರೆದಾಯ್ತಲ್ಲ ಬನ್ನಿ ಅಂತಾನೆ. ನೀವಿಬ್ರೇ ಇದ್ದೀರಲ್ಲ ಅಡ್ವಾನ್ಸ್ ಕೊಡ್ಬೋದಲ್ಲ ಅಂತಾನೆ ಸೂರ್ಯ. ನೀವು ಬನ್ನಿ ಅಣ್ಣ, ನೀವು ಬಂದಿಲ್ಲ ಅಂದರೆ ನಾನು ಅಡ್ವಾನ್ಸೇ ಕೊಡಲ್ಲ ಅಂತಾನೆ. ನನಗೋಸ್ಕರ ಬನ್ನಿ ಅಣ್ಣ ಅಂತ ಕರೀತಾನೆ. ಸಂತು ಅಡ್ವಾನ್ಸ್ ತಾನೆ, ಹೊಸ ಮನೆಗೆ ಹೋಗ್ತಿದ್ದೀರಾ ನೀವಿಬ್ಬರೇ ಕೊಡಿ ಅಂತಾನೆ ಸೂರ್ಯ. ನೀವಂದು ಅಡ್ವಾನ್ಸ್ ಕೊಟ್ಟ ಮೇಲೇ ಹೊಸ ಮನೆ, ನೀವೇ ಬಂದು ಕೊಡಬೇಕು ಅಂತಾನೆ ಸಂತು. ಸರಿ ನಾವಿಬ್ಬರು ಬರ್ತೀವಪ್ಪ ಅಂತಾನೆ ಸೂರ್ಯ. ತುಂಬ thanks ಅಣ್ಣ ಅಂತಾನೆ ಸಂತು. ಇನ್ನೂ ಬಂದಿಲ್ವಲ್ಲ ಅಂತ ಅನ್ಕೋತಾ ಇದ್ವಿ, ಅಷ್ಟಲ್ಲೇ ಬಂದ್ಬಿಟ್ರಲ್ಲ, ಮನೆ ತಗೊಳಕ್ಕೆ ರೆಡಿ ಇದ್ದೀರಾ ಅಂತಾನೆ. ಬೇಗನೆ ಬರ್ತಿದ್ವಿ, ಅಡ್ವಾನ್ಸ್ನ ನಮ್ಮ ಅಣ್ಣ ಇದ್ದಾರೆ ಅವರೇ ಕೊಡಬೇಕು ಅನ್ನೋದೇ ನನ್ನ ಆಸೆ ಅಂತಾನೆ ಸಂತು. ಹಾಗನ್ನೋವಾಗ ಏನಪ್ಪ ಮನೆ ತಗೊಳ್ಳೋದು ನೀನು, ಅಡ್ವಾನ್ಸ್ ಕೊಡೋದು ಅವರ ಅಂತಾನೆ ವಿಶ್ವಾಸ್. ಬಾಳೋದು ನೀನೇ ಅಲ್ವೇನಪ್ಪ, ಬೇರೆಯವ್ರು ಯಾಕೆ ಅಡ್ವಾನ್ಸ್ ಕೊಡಬೇಕು ಅಂತಾನೆ. ಅವರು ಬೇರೆಯವರಲ್ಲ, ನಮ್ಮಿಬ್ರಿಗೂ ಬೇಕಾದವರು, ನನ್ಗೆ ಅಣ್ಣನ ಥರ ಅಂತಾನೆ. ಅದೇ ನನಗೆ ಲಕ್ಕಿ ಅನ್ನೋವಾಗ ಏನ್ರಿ ಅವ್ರು ಹೇಳ್ತಿದಾರಲ್ಲ, ಯಾರಾದರೂ ಬಂದು ಕೊಡ್ಲಿ ಬಿಡಿ, ಅದರಿಂದ ನಮಗೇನಾಗಬೇಕು ಅಂತಾಳೆ ವಿಶ್ವಾಸ್ ಹೆಂಡ್ತಿ. ಸರಿನಪ್ಪ, ನಾನು ಹೆಂಡ್ತಿ ಹೇಳಿದ್ಮೇಲೆ ಇನ್ನೇನು, ಒಂದು ನಿಮಿಷ ಅಂತೇಳಿ ಆ ಫ್ರಾಡ್ ಗಂಡ ಹೆಂಡ್ತಿ ಮನೆಯಿಂದ ಆಚೆ ಹೋಗ್ತಾರೆ. ಏನು ನೀನು ಈ ಥರ ಮಾತಾಡ್ಬಿಟ್ಟೆ, ಅವರು ಆದಷ್ಟು ಬೇಗ ದುಡ್ಡು ಕೊಟ್ಟಿದ್ರೆ ಫ್ಲೈಟ್ ಹತ್ತಿ ಹೊರ್ಟೋಗ್ಬಿಡ್ಬೋದಾಗಿತ್ತು, ನೀನು ಯಾಕೆ ಇಲ್ಲಿ ಅಂತ ಹೇಳ್ದೆ ಅಂತಾನೆ ವಿಶ್ವಾಸ್. ಆಗ ಅವನ ಹೆಂಡ್ತಿ, ನಾವು ಅವಸರ ಪಟ್ಟರೆ ಅವ್ರಿಗೆ ಅನುಮಾನ ಬರಲ್ವಾ, ಸ್ವಲ್ಪ ಹೊತ್ತಾನೆ ವೇಟ್ ಮಾಡೋಣ ಅಂತಾಳೆ. ಮನೆಯಲ್ಲಿ ಸೂರ್ಯ ಮೀನಾ ಬಾಯ್ಲಿ, ನನ್ನ ಫ್ರೆಂಡ್ಸ್ ಅಂತೂ ಇದಾನಲ್ಲ, ಅವ್ನು ಹೋಗ್ತಿರೋ ಹೊಸ ಮನೆಗೆ ಅಡ್ವಾನ್ಸ್ ಕೊಡ್ತಿದ್ದಾನಂತೆ, ಪರವಾಗಿಲ್ವೇ, ನಾನು ಕೂಡ ಪೂಜಾ ಜೊತೆ ಮಾತಾಡ್ಬೇಕಾದ್ರೆ ನೀವು ಹೇಳ್ತಿದ್ರಲ್ಲ ಒಳ್ಳೆ ಜೋಡಿ ಅಂತ, ಸುಮ್ಮನೆ ಹೇಳ್ತಿದ್ದೀರಾ ಅಂತ ಅನ್ಕೊಂಡೆ ಅಂತಾಳೆ ಮೀನಾ. ಅವ್ನು ತುಂಬ ಒಳ್ಳೆ ಹುಡುಗ ಮೀನಾ, ನಾವಿಬ್ರು ಹೋಗಿ ನಮ್ಮ ಕೈಯಾರ ಅಡ್ವಾನ್ಸ್ ಕೊಡ್ಬೇಕಂತೆ, ಅದು ಅವನ ಆಸೆ ಅಂತೆ, ಬೇಗ ಬಂದ್ಬಿಡಿ ಅಂತ ಕರೆದಿದ್ದಾನೆ ಅಂತಾನೆ ಸೂರ್ಯ. ಏನ್ರಿ ಹೊಸ ಮನೆ ಅವ್ರದ್ದು, ಅವ್ರ ಮನೆಗೆ ಅವರು ಹೋಗ್ತಿದ್ದಾರೆ, ಅವರೇ ಅಡ್ವಾನ್ಸ್ ಕೊಟ್ರೆ ಆಗಲ್ವಾ ಅಂತಾಳೆ. ಅವನು ಆಸೆ ಪಡ್ತಿದ್ದಾನೆ ಮೀನಾ, ಹೊಸ ಜೋಡಿ ಹೊಸ ಮನೆ ಬೇರೆ ತಗೋತಿದ್ದಾರೆ, ನಾವು ಹೋಗಿ ಸುಭಾಸೆ ಹೇಳ್ಬಿಟ್ಟು ಬಂದ್ಬಿಡೋಣ ಬಾ ಅಂತಾನೆ. ಪೂಜಾನು ಅವಾಗವಾಗ ಹೇಳ್ತಾನೆ ಇದ್ಲು ಹೊಸ ಮನೆಗೆ ಬನ್ನಿ ಅಂತ. ಅನ್ನುವಾಗ ಸೂರ್ಯ, ನನ್ನ ಫ್ರೆಂಡ್ ನೋಡು, ಅಡ್ವಾನ್ಸ್ನ ನಮ್ಮ ಕೈಯಾರೆ ಕೊಡ್ಬೇಕಂತೆ, ಹೇಗೆ ಆಸೆ ಪಡ್ತಿದ್ದಾನೆ ಅಂತ. ಆ ಸೌಂಡ್ ಪಾರ್ಟಿ ಯಾವಾಗ್ಲಾದ್ರೂ ಆ ರೀತಿ ಮಾತಾಡಿದಳ, ಇದು ಅಂದ್ರೆ ಒಳ್ಳೆ ಫ್ರೆಂಡ್ಶಿಪ್ಪು ಅಂತಾನೆ ಸೂರ್ಯ. ಟೈಮ್ ಆಯ್ತು ಬೇಗ ಬಂದ್ಬಿಡು ಮೀನಾ ಅನ್ನುವಾಗ ಇರಿ ಒಂದು 10 ನಿಮಿಷ ಬಂದ್ಬಿಡ್ತೀನಿ ಅಂತಾಳೆ ಮೀನಾ. ಆ ವಿಶ್ವಾಸ್ ಅನ್ನೋನು ಫೋನಲ್ಲಿ ಮಾತಾಡ್ತಿರ್ತಾನೆ. ಅವನ ಹೆಂಡತಿಗೆ ಹೇಳ್ತಾನೆ, ಪಕ್ಕದಲ್ಲಿ ಇನ್ನೊಂದು ಮನೆ ಇದೆಯಲ್ಲ, ಅಲ್ಲಿಗೆ ಯಾರೋ ಇನ್ನೊಬ್ರು ಪಾರ್ಟಿ ಬಂದಿದ್ದಾರಂತೆ, ಅಲ್ಲಿಗೆ ಹೋಗಿ ಬಂದ್ಬಿಡೋಣ ಬಾ ಅಂತಾನೆ. ರೀ, ಅವ್ರೇನಾದ್ರೂ ದಿಢೀರಂತ ಬಂದ್ಬಿಟ್ರೆ ಅನುಮಾನ ಬರಲ್ವಾ ಅಂತಾಳೆ ಅವಳು. ನಾವು ಇಲ್ಲೇ ನಿಂತಿದ್ರೆ ಅವ್ರಿಗೆ ಅನುಮಾನ ಬರ್ದು ಬಾ ಅಂತೇಳಿ ಪೂಜಾ ಮತ್ತೆ ಪೂಜಾ ಲವರ್ಗೆ, ಏನಪ್ಪ ಇಲ್ಲೇ ಪಕ್ಕದಲ್ಲಿ ಫ್ರೆಂಡ್ ಮನೆ ಇದೆ, ನಾವು ಅಲ್ಲಿಗೆ ಹೋಗಿ ಬಂದ್ಬಿಡ್ತೀವಿ ಅಂತಾರೆ. ಸರ್ ಇನ್ನೇನು ಬಂದ್ಬಿಡ್ತಾರೆ ಅಂತ ಸಂತು ಹೇಳ್ತಾನೆ. ಅವ್ರು ಬಂದಿದ ತಕ್ಷಣನೇ ಫೋನ್ ಮಾಡಿಬಿಡಿ, ನಾವು ಬಂದ್ಬಿಡ್ತೀವಿ ಅಂತ ಹೇಳೋಗ್ತಾರೆ. ಸೂರ್ಯ ಮೀನಾ ಬರ್ತಾರೆ, ಅವರು ನಾವು welcome ಮಾಡ್ತಾರೆ. ಪೂಜಾ ಮತ್ತೆ ಅವಳ ಲವರು, ಏನೋ ಸಂತು ನೀನೇ ಕೊಟ್ಟಿದ್ರೆ ಆಗ್ತಿರ್ಲಿಲ್ವಾ, ನಾವು ಬೇರೆ ಏನಕ್ಕೆ ಅಂತಾನೆ ಸೂರ್ಯ. ಅಣ್ಣ ನಿಮ್ಮ ಕೈಯಾರೆ ಕೊಟ್ಟರೆ ನಮ್ಮನೆಗೂ ಒಳ್ಳೇದು ನಮಗೂ ಒಳ್ಳೇದು ಅಂತಾನೆ ಸಂತು. ಸರಿ ಅಡ್ವಾನ್ಸ್ ತಗೊಳ್ಳೋರಲ್ಲಿ ಬಂದೇ ಇಲ್ವಲ್ಲ ಅಂತಾನೆ ಸೂರ್ಯ. ಇನ್ನೇನು ಬಂದ್ಬಿಡ್ತಾರಣ್ಣ, ಈಗ ಫೋನ್ ಮಾಡ್ತೀನಿ ಅಂತಾನೆ ಸಂತು. ಅಣ್ಣ ದುಡ್ಡು ತೆಗ್ದಿರ್ಬೇಕು ಅನ್ನೋವಾಗ ಏ ಒಳಗೆ ನಡಿಯೋ ಅಂತ ಬಾಗ್ಲಾಕಿ ರೂಮ್ಗೆ ಹೋಗ್ತಾರೆ. ದುಡ್ಡನ್ನೆಲ್ಲ ತೆಗೆದು ತಟ್ಟೆಲಿ ಜೋಡಿಸ್ತಿರ್ತಾರೆ. ಏನೋ ಕಟ್ಕಟ್ಟೆ ತಂದ್ಬಿಟ್ಟಿದ್ಯಾ ಅಂತಾನೆ ಸೂರ್ಯ. ಹೌದಣ್ಣ 25 ಲಕ್ಷ ಅಂತಾನೆ ಸಂತು. ಜೀವನದಲ್ಲಿ 25 ಲಕ್ಷ ನೋಡೇ ಇಲ್ಲ ಅಂತಾನೆ ಸೂರ್ಯ. ಅಡ್ವಾನ್ಸ್ ಎಲ್ಲನೂ ತಟ್ಟೆಗೆ ಜೋಡಿಸೋವಾಗ ಪೂಜಾ ಹೇಳ್ತಾಳೆ, ಸಂಪ್ರದಾಯದ ಪ್ರಕಾರ ಸ್ವಲ್ಪ ಆದರೆ ಸಾಕು, ಮಿಕ್ಕಿದ್ದನ್ನೆಲ್ಲ ಬ್ಯಾಗಲ್ಲೇ ಕೊಡೋಣ ಅಂತಾಳೆ. ಏನ್ ಪೂಜಾ, ಅವ್ರಿಗೆ ಚೆಕ್ ಕೊಡೋದಲ್ವಾ ಅಂತಾಳೆ ಮೀನಾ. ಓನರ್ ಫುಲ್ ಕ್ಯಾಶ್ ಕೇಳಿದ್ದಾರೆ ಮೀನಾ ಅಂತಾಳೆ. ಹೌದು ಸಿಸ್ಟರ್, ಅವರು ಕ್ಯಾಶ್ನೇ ತಗೊಂಡೋಗ್ತಾರೆ ಅಂತಾನೆ ಸಂತು. ಸೂರ್ಯ ದುಡ್ಡಿನ ಕಂತೆ ಎತ್ಕೊಂಡು, ಮೀನಾ ಹೊಸ ನೋಟಿನ ಸ್ಮೆಲ್ ಹೇಗಿದೆ ನೋಡು, ಹೊಸ ನೋಟಿನ ಕಂತೆ ನೋಡು ಸ್ಮೆಲ್ನ ಅಂತ ಖುಷಿ ಪಡ್ತಿರ್ತಾನೆ. ಏನ್ ಸೂರ್ಯ ಅವರೇ ಈಗ ನೋಡ್ತಿದ್ದೀರಾ ಅಂತಾಳೆ ಪೂಜಾ. ಅವರು ದುಡ್ಡಿನ ಬಗ್ಗೆ ಗಮನನೇ ಕೊಡಲ್ಲ ಅಂತಾಳೆ ಮೀನಾ. ಆಗ ಸೂರ್ಯ, ಕೋಟೀಶ್ವರನ್ಗೂ ದುಡ್ಡು ಬೇಕು, ಭಿಕ್ಷುಕನಿಗೂ ದುಡ್ಡು ಬೇಕು, ಎಲ್ಲದಕ್ಕೂ ದುಡ್ಡು ಬೇಕೇ ಬೇಕು ಅಂತ ಹೇಳ್ತಿರ್ತಾನೆ. ಅಲ್ಲ ಮೀನಾ, ಮನುಷ್ಯನಿಗೆ ದುಡ್ಡಿಲ್ಲ ಅಂದರೆ ಸಂತೋಷವಾಗಿ ಇರ್ತಿದ್ನಲ್ವಾ ಅಂತಾನೆ ಸೂರ್ಯ. ಇಲ್ಲ ಅಣ್ಣ, ದುಡ್ಡು ಬರೋಕ್ಕೂ ಮುಂಚೆಯಿಂದನೂ ಮನುಷ್ಯ ಜಗಳ ಮಾಡ್ತಾನೆ ಇದ್ದ ಅಂತಾನೆ ಸಂತು. ರೀ, ಸಮಸ್ಯೆ ಇರೋದು ದುಡ್ಡಿಂದಲ್ಲ, ಮನುಷ್ಯನ್ಗಿರೋ ಅತಿ ಆಸೆಯಿಂದ ಅಂತಾಳೆ ಮೀನಾ. ಕರೆಕ್ಟಾಗಿ ಹೇಳ್ದೆ ಮೀನಾ, ಅವಶ್ಯಕತೆ ಎಷ್ಟಿರುತ್ತೋ ಅಷ್ಟು ದುಡ್ಡಿದ್ರೆ ಸಾಕು, ನಾವಂತೂ ಹಾಗೇ ಇದ್ದೀವಿ. ಸಂತು, ಈಗ ದುಡ್ಡು ನಿನ್ನ ಕೈಲಿರುತ್ತೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಇನ್ಯಾರ ಕೈಗೋ ಹೋಗುತ್ತೆ ಅಂತ ಅನ್ಕೋತಿರುವಾಗಲೇ ಅಲ್ಲಿಗೆ ಫ್ರಾಡ್ ವಿಶ್ವಾಸ್ ಮತ್ತೆ ಅವನ ಹೆಂಡತಿ ಬರ್ತಾರೆ. ಅವ್ರು ಬಂದಿದ್ದಾರಾ ಅಂತ ಕೇಳ್ತಾರೆ. ಬಂದಿದ್ದಾರೆ ಅಣ್ಣ, ಇವ್ರು ಬಂದರು ಬನ್ನಿ ಅಂತಾನೆ ಸಂತು. ಸೂರ್ಯ ಬಂದು ಅವನು ನೋಡಿದ ತಕ್ಷಣನೇ, ನೀನು ವಿಶ್ವಾಸ್ ತಾನೇ ಅಂತಾನೆ ಸೂರ್ಯ. ಹೌದು ರೀ, ನಿಮ್ಮ ಅಣ್ಣನ ಹತ್ರ ಏಮಾರಿಸಿ ದುಡ್ಡು ತಗೊಂಡೋದ್ರಲ್ಲ ಅವರೇ ಇವರು ಅಂತಾಳೆ ಮೀನಾ. ಏಯ್, ದುಡ್ಡು ತಗೊಂಡು ಓಡೋದೇ ಅಲ್ಲ, ಎಲ್ಲೋ ದುಡ್ಡು ಅಂತ ಕೇಳುವಾಗ ಅಣ್ಣ ಏನು ಹೇಳ್ತಿದ್ದೀರಾ ಅಂತಾನೆ ಸಂತು. ಏ ಸಂತು, ಇವರಿಬ್ರು ದೊಡ್ಡ ಫ್ರಾಡ್ ಕಣೋ, ಮನೆ ಕೊಡ್ತೀವಿ ಅಂತ ದುಡ್ಡು ತಗೊಂಡು ಏಮಾರಿಸಿ ಓಡೋಗ್ತಾರೆ, ಇವರಿಬ್ರು ಎಲ್ಲೂ ಹೋಗದೆ ಇರುವಾಗೆ ಹಿಡ್ಕೋ, ಇವರನ್ನ ಬಿಡಬಾರ್ದು ಅಂತಾನೆ ಸೂರ್ಯ. ಅಷ್ಟರಲ್ಲಿ ಅವರಿಬ್ರು ತಪ್ಪಿಸ್ಕೊಂಡು ಓಡೋಗ್ತಿರ್ತಾರೆ. ಓಡೋಗ್ತಿರೋರ್ನ ಸೂರ್ಯ, ಮೀನಾ, ಪೂಜಾ, ಸಂತು ಎಲ್ಲರೂ ಸೇರಿ ಹಿಡ್ಕೊಂಡು ಎಳ್ಕೊಂಡು ಕರ್ಕೊಂಡು ಬರ್ತಾರೆ. ಓಡೋಗ್ತಿದ್ದಾರೆ, ಇವ್ರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ಅಂತ ಎಳ್ಕೊಂಡೋಗಿ ಮನೆ ಕೂಡಾಕ್ತಾರೆ. ಸಂತು ಬಾಗ್ಲಾಕು ಅಂತಾನೆ ಸೂರ್ಯ. ಎಲ್ಲೋ ದುಡ್ಡು ಅನ್ನೋವಾಗ ಅವ್ರ ಹತ್ರ ದುಡ್ಡು ತೊಗೊಂಡು ನಿಮಗೆ ಕೊಟ್ಬಿಡ್ತೀನಿ ಅಂತಾನೆ ವಿಶ್ವಾಸ್. ನಿನ್ ಕಳ್ತನ ಮಾಡೋದಕ್ಕೆ ನನ್ನನ್ನು ಪಾರ್ಟ್ನರ್ ಆಗುವಂತಿದೀಯಾ, ಬಿಚ್ಚೋ ಶರ್ಟ್ನ ಅಂತಾನೆ ಸೂರ್ಯ. ಅಣ್ಣ ಹಾಗಾದರೆ ಇವರಿಬ್ಬರು ಫ್ರಾಡಾ ಅಂತಾನೆ ಸಂತು. ಹೌದು ಸಂತು, ಬೇರೆ ಯಾರ್ದೋ ಮನೇನ ನಮ್ಮನೆ ಅಂತೇಳಿ ಮಾರಾಟ ಮಾಡಿ ದುಡ್ಡು ತಗೊಂಡು ಓನರ್ಗೆ ಗೊತ್ತಿಲ್ಲದಿರೋ ಹಾಗೆ ಓಡೋಗ್ತಾರೆ. ಇವರಿಬ್ರು ಕೆಲಸನೇ ಇದು. ಸೂರ್ಯ ಹಾಗನ್ನುವಾಗ ಮೀನಾ, ಇವರಣ್ಣನೂ ಇವ್ರ ಹತ್ರ ಏಮಾರಿದ್ದಾರೆ ಅಂತಾಳೆ. ಹೌದು ಮೀನಾ, ಸ್ವಲ್ಪ ದಿನದಿಂದ ಹೋಟೆಲ್ನಲ್ಲಿ ತಿನ್ನೋಕೆ ಅಂತ ಹೋಗಿರುವಾಗ ಈ ವ್ಯಕ್ತಿ ಸಿಕ್ಕಿದ್ದ. ರೋಹಿಣಿ ಇವನನ್ನ ಅಟ್ಟಿಸ್ಕೊಂಡು ಹೋಗಿದ್ಲು. ನಾನಾಗ ಇವನನ್ನ ಸರಿಯಾಗಿ ಗಮನಿಸೋಕೆ ಆಗ್ಲಿಲ್ಲ, ನೆನಪು ಆಗ್ಲಿಲ್ಲ. ಸಂತು ದುಡ್ಡು ಕೊಟ್ಟಿದ್ರೆ ನಮ್ಮನ್ನು ಏಮಾರಿಸ್ಬಿಡ್ತಿದ್ರು ಅಂತಾಳೆ ಪೂಜಾ. ಅಣ್ಣ ತುಂಬಾ thanks ಅಣ್ಣ, ನೀನ್ ಬರ್ಲಿಲ್ಲ ಅಂದಿದ್ರೆ ನಾನು ದುಡ್ದಿದ್ದೆಲ್ಲ ಕಳ್ಕೊಂಡ್ ಬಿಡ್ತಿದ್ದೆ ಅಂತಾನೆ ಸಂತು. ಏ ಸಂತು, ನಾನು ನಿನಗೆ thanks ಹೇಳ್ಬೇಕು ಕಣೋ, ಸರಿಯಾದ ಸಮಯಕ್ಕೆ ಇಲ್ಲಿಗೆ ಬರೋ ಹಾಗೆ ಮಾಡಿದೀಯಾ, ಇಲ್ಲ ಅಂದಿದ್ರೆ ಇವರಿಬ್ರು ನನ್ಗೆಲ್ಲಿ ಸಿಕ್ತಿದ್ರು ಅಂತಾನೆ. ಎಲ್ಲ ದೇವರ ಆಶೀರ್ವಾದ ಅಂತಾಳೆ ಮೀನಾ. ತುಂಬ thanks ಸೂರ್ಯ ಅವರೇ ಅಂತಾಳೆ ಪೂಜಾ. ಏಯ್ ಮೊದಲು ನೀವು ಪೊಲೀಸ್ಗೆ ಫೋನ್ ಮಾಡಿ ಅಂತಾಳೆ ಮೀನಾ. ಪೊಲೀಸಿಗೆ ಮಾತ್ರ ಫೋನ್ ಮಾಡಬೇಡಿ ಅಂತ ಅವರಿಬ್ರು ಹೇಳುವಾಗ ಸೂರ್ಯ ಕಪಾಳು ಕೊಡಿತಾನೆ, ಮಾತಾಡದೆ ಸುಮ್ಮನೆ ಇರಿ ಅಂತ. ಸುಮ್ಮನೆ ಇದ್ದಿದ್ರೆ ನಮ್ಮನ್ನು ಎಮರ್ಸ್ಬಿಡ್ತಿದ್ರಲ್ಲ ಅಂತ ಪೂಜಾ ಕಪಾಳು ಕೊಡಿತಾಳೆ ವಿಶ್ವಾಸ್ ಹೆಂಡ್ತಿಗೆ. ಸಂತು ಪೂಜಾ ಅಂತ ಹೇಳ್ಕೊತಾನೆ. ಏಯ್ ನಮ್ಮ ಅಣ್ಣನ ಹತ್ರ ದುಡ್ಡು ಎತ್ಕೊಂಡು ಓಡೋದ್ರಲ್ಲ, ಎಲ್ಲೋ ಆ ದುಡ್ಡು ಅಂತ ಸೂರ್ಯ ಕೇಳುವಾಗ, ದುಡ್ಡು ಏನಾಯ್ತು ಅಂತ ಜೋರಾಗಿ ಸೂರ್ಯ ಕೇಳುವಾಗ ಖರ್ಚಾಗೋಯ್ತು ಅಂತಾನೆ ವಿಶ್ವಾಸ್. ಏನು 30 ಲಕ್ಷನೂ ಖರ್ಚಾಗೋಯ್ತಾ ಅಂತಾನೆ ಸೂರ್ಯ. ಹೌದು, ನಾನು ನನ್ನ ಹೆಂಡತಿ ಇಬ್ಬರು ಸಿಂಗಾಪುರ ಮಲೇಷಿಯಾ ಅಂತೆಲ್ಲ ಓಡಾಡ್ಕೊಂಡು ಬಂದ್ವಿ, ಎಲ್ಲ ಖರ್ಚಾಗೋಯ್ತು ಅಂತಾನೆ. ಅಣ್ಣ ಇವರು ನಿಜ ಹೇಳುವಾಗ ಕಾಣ್ತಿಲ್ಲ ಅಂತಾನೆ ಸಂತು. ಇವ್ರ ಹತ್ರ ಸತ್ಯ ಬಾಯಿ ಬಿಡಿಸೋರು ಇದ್ದಾರೆ, ಅವ್ರಿಗೆ ಫೋನ್ ಮಾಡ್ತೀನಿ ಅಂತ ಸೂರ್ಯ ಪೊಲೀಸ್ಗೆ ಫೋನ್ ಮಾಡ್ತಾನೆ. ಸರ್ ನಾನು ಸೂರ್ಯ ಅಂತ, ನಮ್ಮಣ್ಣ ಮನೋಜ್ ಕುಮಾರು ದುಡ್ಡು ಕಳ್ದೋಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು. ಇನ್ಸ್ಪೆಕ್ಟರ್ಗೆ ಎಲ್ಲ ಗೊತ್ತು ಸರ್, ಲೊಕೇಶನ್ ಕಳಿಸ್ತೀನಿ ಬಂದ್ಬಿಡಿ ಸರ್ ಅಂತ ಇರೋ ವಿಷಯನೆಲ್ಲಾನು ಹೇಳ್ತಾನೆ. ಏನ್ರಿ ನಿಮ್ಮ ಅಣ್ಣಂಗೂ ಫೋನ್ ಮಾಡ್ಬಿಡಿ ಅಂತಾಳೆ ಮೀನಾ. ಮನೋಜ ರೋಹಿಣಿಗೆ ಸುಮ್ಮನೆ ಮಾತಾಡಿಸ್ತಾನೆ ಇರ್ಬೇಡ, ಅಮ್ಮನಿಗೆ ಅದೆಲ್ಲ ಇಷ್ಟ ಆಗೋಲ್ಲ ಅಂತಾನೆ. ರೋಹಿಣಿ ಯಾವಾಗಲೂ ನಿಮ್ಮ ಅಮ್ಮನ ಬೈದಲ್ಲೇ ಇರಿ ಅಂತ ಕೋಪ ಮಾಡ್ಕೊಂಡು ಹೇಳೋವಾಗಲೇ ಸೂರ್ಯ ಫೋನ್ ಮಾಡ್ತಾನೆ. ಇವನು ಯಾಕೆ ಫೋನ್ ಮಾಡ್ತಿದ್ದಾನೆ ಅನ್ಕೋತಾನೆ ಮನೋಜ. ಏ ಹೇಳೋ ಅನ್ನುವಾಗ ಎಲ್ಲೋ ಇದೆಯಾ ಅಂತಾನೆ ಸೂರ್ಯ. ಯಾಕೆ ಅಂತಾನೆ ಮನೋಜ. ನಿನ್ನ ಹತ್ರ 30 ಲಕ್ಷ ಏಮಾರಿಸಿ ದುಡ್ಡು ಎತ್ಕೊಂಡು ಓಡೋದ್ನಲ್ಲ, ಆ ವಿಶ್ವಾಸ ಸಿಕ್ಕಾಕೊಂಡಿದ್ದಾನೆ, ಅವನನ್ನ ಹಿಡ್ದಿದ್ದೀನಿ ಅಂತಾನೆ. ಏನೋ ಹಿಡಿದ್ಬಿಟ್ಟಿಯಾ ಅಂತಾನೆ ಮನೋಜ. ಎಲ್ಲಿ ಅನ್ನೋವಾಗ, ಏ ನೀನು ಕಂಪ್ಲೇಂಟ್ ಕೊಟ್ಟಿದ್ದೀಯಲ್ಲ ಪೊಲೀಸ್ ಸ್ಟೇಷನ್ನು, ಅಲ್ಲಿಗೆ ಫೋನ್ ಮಾಡಿ ಹೇಳಿದ್ದೀನಿ, ನೀನು ಆದಷ್ಟು ಬೇಗ ಬಂದ್ಬಿಡು ಅಂತಾನೆ ಸೂರ್ಯ. ಅವನ್ನ ಹಿಡ್ದಿಟ್ಕೊಂಡಿರು, ಬೇಗ ಬಂದ್ಬಿಡ್ತೀನಿ ಅಂತಾನೆ ಮನೋಜ. ಸೂರ್ಯ ಲೊಕೇಶನ್ ಕಳಿಸ್ತಾನೆ. ಲೊಕೇಶನ್ ನೋಡು ನೋಡು ಅಂತಿರ್ತಾನೆ ಮನೋಜ. ಈ ಕಡೆ ಸೂರ್ಯ ವಿಚಾರಣೆ ಮಾಡೋಕೆ ಶುರು ಮಾಡ್ತಾನೆ. ಎಲ್ಲೋ ದುಡ್ಡು ಅಂತ ಕೇಳ್ತಾನೆ. ಅಯ್ಯೋ ತಮ್ಮ, ನಿನ್ನ ದುಡ್ಡನ್ನ ನಾನು ಕೊಟ್ಬಿಡ್ತೀನಿ, ಬೇಡಪ್ಪ ಅಂತಾನೆ ವಿಶ್ವಾಸ್. ಏನೋ ನಾನೇ ನಿನಗೆ ಸಾಲ ಕೊಟ್ಟಿದ್ದೀನ, ನನ್ನ ದುಡ್ಡು ನೀನು ಕೊಡೋಕೆ? ದೊಡ್ಡ ಕಳ್ಳ ನೀನು, ಬಿಟ್ಟರೆ ಓಡೋಗ್ತೀಯ. ನಿನ್ನ ಹತ್ರ ಹೇಗೆ ದುಡ್ಡು ತಗೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ಬಾಯ್ ಬಿಟ್ಟರೆ ಅಷ್ಟೇ, ಬಾಯಿ ಮುಚ್ಕೊಂಡಿರು ಅಂತ ಹೇಳಿ ಹೊಡಿತಾನೆ. ಎಲ್ಲಿ ನಮ್ಮ ದುಡ್ಡು, ಬಾಯಿ ಬಿಡಿ ಅಂತ ಹೇಳಿ ರೋಹಿಣಿ ವಿಶ್ವಾಸ್ ಹೆಂಡ್ತಿಗೆ, ಮನೋಜು ವಿಶ್ವಾಸ್ಗೆ ಹೊಡಿತಿರ್ತಾರೆ. ಅಷ್ಟರಲ್ಲಿ ಪೊಲೀಸ್ನವ್ರು ಅಲ್ಲಿಗೆ ಬರ್ತಾರೆ. ನಮ್ಮನ್ನೇ ಏಮಾರಿಸ್ಬಿಟ್ರಲ್ವ ಅಂತ ಹೊಡಿತಿರುವಾಗ ಪೊಲೀಸ್ನವ್ರು ಬಂದು ನಿಲ್ಲಿಸಿ ನಿಲ್ಲಿಸಿ ಸರ್, ನನ್ನ ದುಡ್ಡು ಅಂತಾನೆ ಮನೋಜ. ನಿಮ್ಮ ದುಡ್ಡು ತಾನೇ, ನಾವು ವಿಚಾರಣೆ ಮಾಡ್ತೀವಿ ಅಂತಾರೆ. ಸೂರ್ಯ ನಮಸ್ತೆ ಸರ್ ಅನ್ನುವಾಗ, ಏನು ಸೂರ್ಯ, ನೀನೇ ಅಲ್ವಾ ಪೊಲೀಸ್ ಜೊತೆ ಗಲಾಟೆ ಮಾಡ್ಕೊಂಡಿದ್ದು ಅಂತಾನೆ ಪೊಲೀಸ್ ಇನ್ಸ್ಪೆಕ್ಟ್ರು. ಇಲ್ಲ ಸರ್, ನಾನು ಸರಿಯಾಗಿ ಕಾರ್ ಡ್ರೈವ್ ಮಾಡ್ತಿದ್ದೆ ಸರ್, ನಿಜವಾಗ್ಲೂ ಹೇಳ್ತಿದ್ದೀನಿ ಸರ್. ಸರ್, ಇವರು ನನ್ನ ಫ್ರೆಂಡು, ಇವನು ನನ್ನ ಅಣ್ಣ, ಇವರಿಬ್ರಿಗೂ ಮನೆ ಕೊಡಿಸ್ತೀವಿ ಅಂತ ಇವರು ಏಮಾರಿಸಿ ನನ್ನ ಫ್ರೆಂಡ್ ಹತ್ರ ಇರೋ ದುಡ್ಡನ್ನ ಎತ್ಕೊಂಡು ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರು ಅಂತಾನೆ. ಏ ಪೂಜಾ, ನೀನೇನೆ ಇಲ್ಲಿ ಅಂತಾಳೆ ರೋಹಿಣಿ. ಏಯ್, ನಾನು ಹೇಳ್ತಾ ಇರ್ಲಿಲ್ವೇನೆ ಸಂತು ಹೊಸ ಮನೆ ತಗೋತಿದ್ದಾರೆ ಅಂತ, ಇದೇ ಮನೆ. ಸರಿಯಾದ ಟೈಮ್ಗೆ ಸೂರ್ಯ ಮೀನಾ ಅವ್ರು ಬರಲಿಲ್ಲ ಅಂದಿದ್ರೆ ನಾವು ಏಮಾರ್ಬಿಡ್ತಿದ್ವಿ ಅಂತಾಳೆ ಪೂಜಾ. ಎಲ್ಲೋ ನನ್ನ ದುಡ್ಡು, ಎಲ್ಲೋ ನನ್ನ ದುಡ್ಡು ಅಂತ ಮನೋಜ ಆ ವಿಶ್ವಾಸ್ಗೆ ಹೊಡಿತಿರ್ತಾನೆ. ಏಯ್, ನೀನು ಹೀಗೆ ಹೊಡಿತಿದ್ರೆ ಅವ್ನು ಸತ್ತೋಗ್ತಾನೆ, ಆಮೇಲೆ ನಿನ್ನ ಮೇಲೆ ಕೊಲೆ ಕೇಸ್ ಅಂತ ಬರುತ್ತೆ ಅಂತಾರೆ. ಸರ್, ನನ್ನ ದುಡ್ಡು ಅಂತಾನೆ ಮನೋಜ. ಏಮಾರ್ಸಿರೋನು ಸುಮ್ಮನೆ ಇರ್ತಾನ? ಊರೂರು ಸುತ್ತಿ ನಿನ್ನ ದುಡ್ಡನ್ನೆಲ್ಲ ಖರ್ಚು ಮಾಡಿರ್ತಾರೆ, ನಾವು ಅದ್ರ ಬಗ್ಗೆ ವಿಚಾರಿಸ್ತೀವಿ, ಕರ್ಕೊಂಡು ನಡೀರಿ ಅವ್ರನ್ನ ಅಂತಾರೆ ಇನ್ಸ್ಪೆಕ್ಟ್ರು. ನೀವು ಮನೆಗೆ ಬೀಗ ಹಾಕಿ ಕೀನ ನನ್ನ ಕೈಲಿ ಕೊಡಿ ಅಂತಾರೆ ಪೊಲೀಸ್ನವರು. ತಗೊಳ್ಳಿ ಸರ್ ಕೀನ ಅಂತ ಸಂತು ತಂದು ಕೊಡ್ತಾನೆ. ಹೌಸ್ ಓನರ್ ಹತ್ರ ನಾನು ಮಾತಾಡ್ತೀನಿ ಅಂತ ಇನ್ಸ್ಪೆಕ್ಟ್ರ್ ಹೇಳ್ತಾರೆ. ಏ ಸೂರ್ಯ, ನನ್ನ ದುಡ್ಡು ಐತಲ್ಲೋ ಅಂತಾನೆ ಮನೋಜ. ಏ ಇರೋ, ನಾವು ಕೇಳಿದ್ರೆ ಅವ್ರು ಹೇಳಲಿಲ್ಲ. ಪೊಲೀಸ್ನವರು ಚೆನ್ನಾಗಿ ಹೊಡೆದು ಬಡ್ದು ವಿಚಾರಿಸ್ತಾರೆ, ನೋಡೋಣ ಬಾ ಅಂತಾನೆ ಸೂರ್ಯ. ರೋಹಿಣಿ ಛೇ ಹೀಗಾಗೋಯ್ತಲ್ಲ ಅಂತ ಅನ್ಕೋತಿರ್ತಾಳೆ. ಮನೆಗೆ ಎಲ್ಲರೂ ಬರ್ತಿರ್ತಾರೆ. ರವಿ ಬಂದ್ಬಿಟ್ಟು, ಅಪ್ಪ 4 ಜನ ಒಟ್ಟಿಗೆ ಬರ್ತಿದ್ದಾರೆ ನೋಡಪ್ಪ ಅಂತಾನೆ. ಏಂದ್ರೋ ಎಲ್ಲರೂ ಒಟ್ಟಿಗೆ ಬರ್ತಿದ್ದೀರಾ ಅಂತಾರೆ ರಂಗನಾಥ್ ಅವರು ಕೇಳ್ತಾರೆ. ಬಂದ್ಬಿಟ್ಟು, ಅಮ್ಮ 30 ಲಕ್ಷ ಏಮಾರ್ಸಿ ಹೊತ್ಕೊಂಡು ಹೋಗಿದ್ನಾನ, ಅವನು ಸಿಕ್ಕಾಕೊಂಡ ಅಂತಾನೆ. ಏನು ಕಳ್ಳ ಸಿಕ್ಕಾಕೊಂಡ ಅಂತಾಳೆ ಶಾಂತಿ. ನೋಡಿದ್ರಾ, ದುಡ್ಡು ತೊಗೊಂಡು ಓಡೋಗಿದ್ನಂತಲ್ಲ, ಅವನು ಸಿಕ್ಕಾಕೊಂಡಂತೆ, ದೇವ್ರ ಕೈ ಬಿಡಲಿಲ್ಲ ಅಂತಿರ್ತಾಳೆ ಶಾಂತಿ. ಶಾಂತಿ ಸ್ವಲ್ಪ ಸುಮ್ಮನಿರು, ವಿಷಯ ಏನು ಅಂತ ಮೊದಲು ತಿಳ್ಕೊಳ್ಳೋಣ, ಮನೋಜ ಹೇಳು ಅಂತಾರೆ. ಆಗ ಸೂರ್ಯ ಬಂದ್ಬಿಟ್ಟು, ಅಪ್ಪ ನಾನು ಹೇಳ್ತೀನಿ ಕೇಳಪ್ಪ, ನನ್ನ ಫ್ರೆಂಡ್ ಸಂತು ಇದ್ದಾನಲ್ಲ, ಅವನು ಮದುವೆಗೆ ಮುಂಚೆ ಹೊಸ ಮನೆ ತಗೋಬೇಕು, ಅಡ್ವಾನ್ಸ್ ಕೊಡೋರಂತೆ ಬನ್ನಿ ಅಂತ ನನ್ನನ್ನು ಮೀನಾನು ಕರೆದಿದ್ದ. ನಾವಿಬ್ಬರು ಅಲ್ಲಿಗೆ ಹೋಗಿದ್ವಿ ಅಂತ ಏನೇನು ನಡೀತು ಅದನ್ನೆಲ್ಲನೂ ಸೂರ್ಯ ರಂಗನಾಥ್ ಅವ್ರ ಹತ್ರ ಹೇಳ್ತಾನೆ. ಆದರೆ ಇಲ್ಲಿ ನೋಡಿ, ಇವರೂ ನಿಮ್ಮಿಬ್ಬರ ಕೈಗೆ ಸಿಕ್ಕಾಕೊಂಡ್ರಾ? ರೋಹಿಣಿ ಮಾವ ಅಂತ ಹೇಳ್ಕೊಂಡು ಬಂದಿದ್ರಲ್ಲ ಮೇಕೆ ಮಂಜಣ್ಣ, ಅವರು ನಿಮ್ಮಿಬ್ಬರ ಕೈಗೆ ಸಿಕ್ಕಾಕೊಂಡ್ರು. ಶ್ರುತಿ ಹಾಗನ್ನೋವಾಗ ಶ್ರುತಿ ಹೀಗೆ ಯಾಕದೆಲ್ಲ ಅಂತಾನೆ ರವಿ. ಇವರಿಬ್ರಿಗೂ ಲಕ್ಕಿದೆ ಅಂತ ಹೇಳಕ್ ಬಂದೆ ಅಂತಾಳೆ ಶ್ರುತಿ. ರೋಹಿಣಿಗೆ ಮುಖದ ಮೇಲೆ ಹೊಡೆದಂಗಾಗುತ್ತೆ. ಅಯ್ಯೋ ಎಲ್ಲರೂ ಸ್ವಲ್ಪ ಸುಮ್ಮನಿರ್ತೀರಾ? ಮನೋಜ್ ದುಡ್ಡಿಗೆ ಏನು ಮಾಡ್ತೀಯಾ ಅಂತಾಳೆ ಶಾಂತಿ. ಏನು ಮಾಡಬೇಕು ಅಂತ ನನಗೂ ಗೊತ್ತಾಗ್ತಿಲ್ಲ ಅಮ್ಮ ಅಂತೇನೆ ಮನೋಜ. ಆಗ ರೋಹಿಣಿ, ಅವರನ್ನ ನಾವೇ ಹಿಡಿದು ವಿಚಾರಿಸಿದ್ರೆ ದುಡ್ಡಾದರೂ ಸಿಕ್ತಿತ್ತು, ಅಷ್ಟರಲ್ಲಿ ಈ ಸೂರ್ಯ ಮೀನಾ ಇಬ್ಬರು ಸೇರಿ ಅವರನ್ನು ಪೊಲೀಸ್ನವ್ರಿಗೆ ಒಪ್ಪಿಸ್ಬಿಟ್ಟಿದ್ದಾರೆ, ಅದೇನೇ ಅಲ್ವಮ್ಮ ನ್ಯಾಯ? ಅವನು ಮೊದಲೇ ದೊಡ್ಡ ಕಳ್ಳ, ಅವನ ಹತ್ರ ಜಗಳ ಮಾಡೋಕ್ಕಾಗುತ್ತಾ? ಸೂರ್ಯ ಅವರನ್ನ ಪೊಲೀಸ್ನವ್ರಿಗೆ ಒಪ್ಸಿರೋದೇ ಸರಿ ಅಂತಾರೆ ರಂಗನಾಥ್ ಅವರು. ದುಡ್ಡೆಲ್ಲಿ ಅಂತ ಕೇಳಿದ್ಕೆ ಅದನ್ನು ಖರ್ಚು ಮಾಡಿಬಿಟ್ಟೆ ಅಂತ ಅವನು ಹೇಳ್ದ ಮಾವ ಅಂತಾಳೆ ರೋಹಿಣಿ. ಲೇ ದುಡ್ಡೇ ನಾನು ಖರ್ಚು ಮಾಡಿಬಿಟ್ಟಿದ್ದಾನ ಅಂತಾಳೆ ಶಾಂತಿ. ಪೊಲೀಸ್ನವ್ರು ಕೇಳಿದ್ದಕ್ಕೆ ಅವ್ರು ಅದನ್ನೇ ಅತ್ತೆ ಹೇಳಿದ್ದು ಅಂತಾಳೆ ಮೀನಾ. 30 ಲಕ್ಷನೂ ಖಾಲಿ ಮಾಡಿಬಿಟ್ಟಿದ್ದಾನ ಅಂತ ಶಾಂತಿ ಕೇಳುವಾಗ, ಹಾಗೆಲ್ಲ ಏನೂ ಇರಲ್ಲ ಅತ್ತೆ, ಅದು ಏಮಾರ್ಸಿರೋ ದುಡ್ಡು ಬೇರೆ, ಖಂಡಿತ ಆ ದುಡ್ಡನ್ನ ಅವನೆಲ್ಲೋ ಬಚ್ಚಿಟ್ಟಿರ್ತಾನೆ, ನಾವು ಅವ್ರನ್ನ ಹಿಡಿದು ತಂದು ಬೇರೆ ರೀತಿಯಲ್ಲಿ ವಿಚಾರಿಸಿದ್ರೆ ದುಡ್ಡು ಎಲ್ಲಿದೆ ಅಂತ ಹೇಳ್ತಿದ್ರು. ಇವರಿಬ್ಬರು ಅವಸರಪಟ್ಟು ಪೊಲೀಸ್ನವ್ರಿಗೆ ಒಪ್ಪಿಸ್ಬಿಟ್ಟಿದ್ದಾರೆ. ರೋಹಿಣಿ ಹಾಗನ್ನೋವಾಗ, ಏನು ಪಾರ್ಲರಮ್ಮ, ಏನು ದಾದಾ ರೀತಿ ಮಾತಾಡ್ತಿದ್ದೀರಾ? ವಿಚಾರಿಸೋದಾದರೂ ಹೇಗೆ? ನಾವೇನು ರೌಡಿಗಳ ಅಂತಾನೆ ಸೂರ್ಯ. ಅದೇ ತಾನೇ, ಯಾವಾಗಲೂ ಆರೋಪಿಗಳನ್ನ ಪೊಲೀಸ್ನವ್ರ ಹತ್ರ ಒಪ್ಪಿಸ್ಬೇಕು ಅಂತಾಳೆ ಶ್ರುತಿ. ಪೊಲೀಸ್ನವ್ರು ವಿಚಾರಣೆ ಮಾಡಿದ್ರೆ ಸರಿಯಾಗಿರುತ್ತೆ, ಅವರೆಲ್ಲೂ ತಪ್ಪಿಸ್ಕೊಳಕ್ಕಾಗಲ್ಲ ಅಂತಾಳೆ ಮೀನಾ. ಅವರೇನೋ ತಪ್ಪಿಸ್ಕೊಳಕ್ಕಾಗಲ್ಲ, ಆದರೆ ದುಡ್ಡೋಯ್ತಲ್ಲ ಅಂತಾಳೆ ರೋಹಿಣಿ. ಆಗ ಶಾಂತಿ, ಏ ಮನೋಜ್, ದುಡ್ಡು ಸಿಗಲ್ವಾ ಹಾಗಾದರೆ ಅಂತಾಳೆ. ಪೊಲೀಸ್ನವ್ರು ವಿಚಾರಣೆ ಮಾಡಿ ಹೇಳೋವರೆಗೂ ಏನೂ ಗೊತ್ತಾಗಲ್ಲ ಅಮ್ಮ ಅಂತಾನೆ ಮನೋಜ. ವಿಚಾರಣೆ ಕೋರ್ಟು ಕೇಸು ಅಂತ ಹೋದರೆ ತುಂಬ ದಿನ ಆಗುತ್ತೆ ಅಂತಾಳೆ ರೋಹಿಣಿ. ಆಗ ರವಿ, ಅದಕ್ಕೆ ನೀವೇ ಹೇಳ್ತಿದ್ರಿ ಅವರು ದುಡ್ಡನ್ನೆಲ್ಲ ಖರ್ಚು ಮಾಡಿಬಿಟ್ಟಿದ್ದಾರೆ ಅಂತ, ಪೊಲೀಸ್ನವ್ರ ಹತ್ರನೂ ಅವ್ರು ಸುಳ್ಳು ಹೇಳಿರ್ತಾರ ಅಂತಾನೆ ರವಿ. ಅವನು ನಿಜಾನೇ ಹೇಳ್ತಿದ್ದಾನೆ ಅಂತ ಏನು ಗ್ಯಾರಂಟಿ ರವಿ? ಈ ಸೂರ್ಯ ಮೀನಾ ಇಬ್ಬರು ಅವಸರ ಪಡದೇ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ ಅಂತಾಳೆ ರೋಹಿಣಿ. ಇವರಿಬ್ರು ಬೇಕು ಅಂತಾನೆ ಹೀಗೆ ಮಾಡಿದ್ದಾರೆ ಅಂತಾಳೆ ರೋಹಿಣಿ. ಹೌದು, ನಾನು ಬೇಕು ಅಂತಾನೆ ಹೀಗೆ ಮಾಡಿದೆ ಅಂತಾನೆ ಸೂರ್ಯ. ಏ ಏನು ಹೇಳ್ತಿದ್ಯಾ ಅಂತಾನೆ ರವಿ. ಹೌದು ಕಣೋ, ಅವರು ದುಡ್ಡು ಎತ್ಕೊಂಡು ಓಡೋದಾಗೆ ಈಗಲೂ ತಪ್ಪಿಸ್ಕೊಂಡ್ಬಿಟ್ರೆ ಅಂತಾನೆ ಸೂರ್ಯ. ಮಾವ, ನಾವು ಒಳ್ಳೇದಕ್ಕೆ ತಾನೇ ಈ ಥರ ಎಲ್ಲ ಮಾಡಿದ್ದು, ಇವರು ಈ ಥರ ಎಲ್ಲ ಮಾತಾಡ್ತಿದ್ದಾರಲ್ಲ ಅಂತಾಳೆ ಮೀನಾ. ಆಗ ಶಾಂತಿ, ಅಯ್ಯೋ ಎಲ್ಲರೂ ಸ್ವಲ್ಪ ಸುಮ್ಮನೆ ಇರ್ತೀರಾ? ಏ ಮನೋಜ, ಈಗ ದುಡ್ಡು ಸಿಗುತ್ತೋ ಇಲ್ವೋ ಅಂತಾಳೆ ಶಾಂತಿ. ಅದನ್ನೆಲ್ಲ ಪೊಲೀಸ್ನವರೇ ಹೇಳ್ಬೇಕಮ್ಮ ಅಂತಾನೆ ಮನೋಜ. ಆಗ ರಂಗನಾಥ್ ಅವರು, ಸೂರ್ಯ ಮಾಡಿರೋದೇ ಸರಿ, ಅವನಿಗೇನಾದರೂ ಒಡೆದು ಬಡ್ದು ಮಾಡಿ ಹೆಚ್ಚು ಕಮ್ಮಿ ಆಗಿದ್ರೆ ಅದೆಲ್ಲ ಸೂರ್ಯನ ತಲೆ ಮೇಲೆ ಬರ್ತಿತ್ತು, ಈಗ ಪೊಲೀಸ್ನವ್ರು ಡೀಲ್ ಮಾಡೋದೇ ಸರಿ ಅಂತಾರೆ ರಂಗನಾಥ್ ಅವರು. ಹಾಗಲ್ಲಪ್ಪ, ಇವನ ಹೆಂಡ್ತಿ ಹತ್ರ ದುಡ್ಡು ಕಳ್ತನ ಆಗಿರುವಾಗ ಇವನೇನು ಪೊಲೀಸ್ನವ್ರ ಹತ್ರ ಹೋಗಿದ್ನಾ? ಲೇಡಿ, ನಿನ್ನ ಫ್ರೆಂಡ್ ಯಾರಮ್ಮ ಅದು ಅಂತಾನೆ. ವಿಶಾಲಾಕ್ಷಮ್ಮನ ಅಂತಾಳೆ ಶಾಂತಿ. ಅವ್ರ ಮನೆಗೆ ಹೋಗಿ ದುಡ್ಡು ತೊಗೊಂಡು ಬಂದಿದ್ದಾನೆ. ಅದು ಅಲ್ಲದೆ ಇವನು ಎಲ್ಲರನ್ನೂ ಸೇರಿಸ್ಕೊಂಡು IT officer ಥರ ಹೋಗಿ ಅವ್ರ ಮನೇಲಿ ದುಡ್ಡು ಎಲ್ಲಿದೆ ಅಂತ ಹುಡುಕಿ ತೊಗೊಂಡು ಬಂದಿದ್ದಾನೆ, ಅದು ಮಾತ್ರ ಸರಿಯಾಗಿರುತ್ತಾ ಅಂತಾನೆ ಮನೋಜ. ಅದೇನೇ ಅಲ್ವಾ, ಆ ವಿಶಾಲಾಕ್ಷಿ ಮನೆಗೆ ಸೈಡ್ ಮಾಡೋಕೆ ಇವನೇ ಅಲ್ವಾ ಹೋಗಿದ್ದಿದ್ದು ಅಂತಾಳೆ ಶಾಂತಿ. ಅಯ್ಯೋ ಅಮ್ಮ, ಸೈಡಲ್ಲ ಅದು ರೈಡು ಅಂತಾನೆ ರವಿ. ಆಗ ರಂಗನಾಥ್ ಅವರು ಮೀನಾನ ತಳ್ಳಿ ದುಡ್ಡನ್ನ ಕಳ್ತನ ಮಾಡಿ ಕಿತ್ಕೊಂಡೋಗಿದ್ದು. ಇಲ್ಲಿ ಮನೋಜ ಇವನಾಗಿ ಇವನೇ ದುಡ್ಡು ಕೊಟ್ಟಿದ್ದಾನೆ. ರಂಗನಾಥ್ ಅವರು ಹಾಗನ್ನುವಾಗ ಸೂರ್ಯ, ಅಪ್ಪ ಅದು ಬರೀ 2 ಲಕ್ಷ, ಪೊಲೀಸ್ನವ್ರಿಗೆ ಏನಾದರೂ ಹೇಳಿದರೆ ಆ ಯಮ್ಮ ಆ ದುಡ್ಡನ್ನ ಎಲ್ಲಿ ಬೇಕಾದರೂ ಬಚ್ಚಿಡ್ಬೋದಾಗಿತ್ತು, ಆ ದುಡ್ಡನ್ನ ಬಚ್ಚಿಡೋದು ಆ ಯಮ್ಮನಿಗೆ ಕಷ್ಟ ಏನಲ್ಲ ಅಂತಾನೆ ಸೂರ್ಯ. ಆಗ ಶ್ರುತಿ, ಆ ಲೇಡಿ ಹತ್ರ ದುಡ್ಡಿದೆ ಅಂತ ನಮ್ಗೆ ಚೆನ್ನಾಗಿ ಗೊತ್ತಿತ್ತು, ಎಲ್ಲಿದೆ ಅಂತಲೂ ಗೊತ್ತಿತ್ತು, ಅದಕ್ಕೆ ಹೋಗಿ ರೇಡ್ ಮಾಡಿದ್ವಿ. ಮನೋಜ್ ಅವ್ರ ದುಡ್ಡು ಎಲ್ಲಿದೆ ಅಂತ ಗೊತ್ತಿದ್ದಿದ್ರೆ ನಾವು ಅಲ್ಲೇ ಹೋಗಿ ರೇಡ್ ಮಾಡ್ಬೋದಿತ್ತು ಅಂತಾಳೆ. ಮನೋಜ, ಪೊಲೀಸ್ನವ್ರು ವಿಚಾರಿಸ್ತಾರೆ ಬಿಡು, ಅವರು ಪೊಲೀಸ್ನವ್ರ ಕೈಯಿಂದ ತಪ್ಪಿಸ್ಕೊಳಕ್ಕಾಗಲ್ಲ ಅಂತಾರೆ ರಂಗನಾಥ್ ಅವರು. ಕರೆಕ್ಟಾಗಿ ಹೇಳ್ತಿದ್ದೀರಪ್ಪ, ಮಾತ್ರ ಆಗಿದ್ರೆ ಅವರು ತಪ್ಪಿಸ್ಕೊಂಡು ಬಿಡ್ತಿದ್ರು, ಪೊಲೀಸ್ನವರಲ್ವಾ ಸಿಕ್ಕಾಕೊಂಡಿದ್ದಾರೆ, ಅವರೇ ಬಾಯಿ ಬಿಡಿಸ್ತಾರೆ ಅಂತಾನೆ ಸೂರ್ಯ. ಕಳ್ಳ ಏನೋ ಸಿಕ್ಕಾಯ್ತು, ಪೊಲೀಸ್ನವರು ದುಡ್ಡು ಎಲ್ಲಿದೆ ಅಂತ ಬಾಯಿ ಬಿಡಿಸೋವರೆಗೂ ನಾವು ಕಾಯ್ಬೇಕಷ್ಟೇ ಅಂತಾಳೆ ಮೀನಾ. ಆಗ ಶಾಂತಿ, ಏಯ್ ಮನೋಜ ಹೇಳೋ ಹಾಗೆ ನೀವಿಬ್ಬರು ಅವನಿಗೆ ದುಡ್ಡು ಸಿಗಬಾರ್ದು ಅಂತಲೇ ಈ ಕೆಲಸ ಮಾಡಿದ್ದೀರಾ ಅಂತಾಳೆ. ನಾವ್ಯಾಕತ್ತೆ ಹಾಗೆಲ್ಲ ಮಾಡ್ತೀವಿ, ಆ ದುಡ್ಡು ಮನೋಜು ಮತ್ತು ರೋಹಿಣಿಯವರು ಏಮಾರಿರೋದು, ಆ ಕಳ್ಳರು ತಪ್ಪಿಸ್ಕೊಂಡು ಹೋಗ್ತಿದ್ರು, ಅವ್ರ ಹತ್ರ ಹೋರಾಡಿ ಹಿಡಿದು ಇವರು ಪೊಲೀಸ್ನವ್ರಿಗೆ ಒಪ್ಸಿದ್ದಾರೆ, ಅಂಥದ್ರಲ್ಲಿ ದುಡ್ಡು ಸಿಗಬಾರ್ದು ಅಂತ ನಾವ್ಯಾಕೆ ಅನ್ಕೋತೀವಿ ಅಂತಾಳೆ ಮೀನಾ. ಅದೇನಾದರೂ ಆಗಲಿ, ಅದು ನಮ್ಮನೆ ದುಡ್ಡು ತಾನೇ ಅಂತಾಳೆ ಮೀನಾ. ಏ ಅದು ನನಗೆ ಬರಬೇಕಾಗಿರೋ ದುಡ್ಡು ಅಂತಾನೆ ಮನೋಜ.
ಏನಂದೆ? ಅಪ್ಪನ EMRC ಎತ್ಕೊಂಡೋಗಿದೆಯಲ್ಲ, ಆ ಛಾಯಾ ಕೊಟ್ಟಿರೋ ದುಡ್ಡದು, ಅದರಲ್ಲೇ ನೀನು ಶೋರೂಮ್ ಸ್ಟಾರ್ಟ್ ಮಾಡಿರೋದು ಅಂದಮೇಲೆ ಅದು ಅಪ್ಪನ ದುಡ್ಡು ಅಂತಾನೆ ಸೂರ್ಯ. ಏ ಅದು ಬೇರೆ, ಇದು ಡೀಲರ್ಸ್ ಹತ್ರ ತೊಗೊಂಡಿರೋ ದುಡ್ಡು ಅಂತಾನೆ ಮನೋಜ. ಏ ಅದು ನಿನ್ನ ಸಮಸ್ಯೆ ಕಣೋ, ಆದ್ದರಿಂದ ನಮಗೇನಾಗಬೇಕಾಗಿಲ್ಲ, ಅದು ಅಪ್ಪನ ದುಡ್ಡು, ದುಡ್ಡು ಬಂದಿದ ತಕ್ಷಣ ಅಪ್ಪನಿಗೆ ತಂದು ಕೊಡು ಅಂತಾನೆ ಸೂರ್ಯ. ಏಯ್ ಆ ದುಡ್ಡನ್ನೇ ಬರದೇ ಇರೋ ಹಾಗೆ ನೀವಿಬ್ಬರು ಮಾಡಿದ್ದೀರಾ. ಶಾಂತಿ ಹಾಗನ್ನವಾಗ ರಂಗನಾಥ್ ಅವರು, ಏ ಶಾಂತಿ ನೀನೇನನ್ನೋ ಮಾತಾಡಬೇಡ, ಸೂರ್ಯ ಪೊಲೀಸ್ನವ್ರಿಗೆ ಅವ್ರನ್ನ ಇಟ್ಕೊಟ್ಟಿದ್ದಾನಲ್ವಾ, ಅವ್ರ ಹತ್ರ ಮಾತಾಡಿದರೆ ಆಯಿತು, ನೀನು ಮನ್ಸಲ್ಲಿ ಏನೇನೋ ಅಂದ್ಕೊಂಡು ಬಾಯಿಗೆ ಬಂದಾಗ ಮಾತಾಡ್ತಿರ್ಬೇಡ ಅಂತ ರಂಗನಾಥ್ ಅವರು ಹೇಳೋಗ್ತಾರೆ. ಅಷ್ಟರಲ್ಲಿ ರೋಹಿಣಿಗೆ ಫೋನ್ ಬರುತ್ತೆ. ರೂಮ್ಗೆ ಹೋಗಿ ಇದ್ಯಾವುದೋ ಬೇರೆ ನಂಬರಿಂದ ಕಾಲ್ ಬಂದಿದೆಯಲ್ಲ ಅಂತ ರಿಸೀವ್ ಮಾಡಿ ನೋಡ್ತಾಳೆ. ಹಲೋ ಅನ್ನೋವಾಗ ಆ ಕಡೆಯಿಂದ ದಿನೇಶ, ನನ್ನನ್ನು ಮರ್ತ್ಬಿಟ್ಟಿಯ ಕಲ್ಯಾಣಿ ಹಂಗಂದಿದ್ದ ತಕ್ಷಣವೇ ರೋಹಿಣಿ ಭಯ ಆಗಿ ಗಡಗಡ ಅಂತ ನಡುಗ್ತಾ ರೂಮಿನ ಡೋರ್ ಹಾಕ್ತಾಳೆ. ನಾನು ಮತ್ತೆ ಬರ್ತೀನಿ ಅಂತ ನೀನು ಅಂದ್ಕೊಂಡೇ ಇರಲಿಲ್ಲ ಅಲ್ವಾ ಹಾಗನ್ನವಾಗ ರೋಹಿಣಿ ನಿನ್ಗೇನು ಬೇಕು ಅಂತ ಕೇಳ್ತಾಳೆ. ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಟ್ಟಿಯಲ್ಲ ಕಲ್ಯಾಣಿ, ಸ್ವಲ್ಪ ದಿನ ಕಾಣಲಿಲ್ಲ ಅಂತ ನನ್ನನ್ನು ಬರೋದೇ ಇಲ್ಲ ಅಂತ ಖುಷಿಯಾಗಿದೆ ಅಲ್ವಾ, ರೌಡಿಗಳನ್ನ ಬಿಟ್ಟು ನನ್ನನ್ನು ಕೊಲೆ ಮಾಡಿಸೋಕೆ ಪ್ರಯತ್ನ ಪಟ್ಟೆ ಅಲ್ವಾ ಅಂತಾನೆ. ಏನು ಹೇಳ್ತಿದೀಯ ನೀನು, ನಾನು ಹಾಗೆಲ್ಲ ಮಾಡಲೇ ಇಲ್ವಲ್ಲ ಅಂತಾಳೆ ರೋಹಿಣಿ. ನನಗೆಲ್ಲ ಗೊತ್ತಿದೆ ಕಲ್ಯಾಣಿ, ನಾನು ನಿನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಿಮಗೆ ಮೊದಲೇ ಮದುವೆ ಆಗಿ ಮಗುವಾಗಿ ಮತ್ತೆ ಮದುವೆ ಆಗಿದೆಯಾ? ಒಬ್ಬ ಹೆಣ್ಣು ಅನ್ನೋ ಕ್ಯಾರೆಕ್ಟ್ರಲ್ಲಿ ನಾನು ನೋಡಿದೆ, ಆದರೆ ನೀನು ಡಾನ್ಗೆಲ್ಲ ಡಾನ್ ಅಲ್ವಾ, ನನ್ನನ್ನೇ ಕೊಲೆ ಮಾಡಿಸೋ ಮಟ್ಟಕ್ಕೆ ಬಂದ್ಬಿಟ್ಟಿದೆಯಲ್ಲ. ಆದರೆ ನಾನು ಮಾತ್ರ ಸಾಯಲಿಲ್ಲ, ನಾನು ಸತ್ತಿದ್ರೆ ನಿನ್ನ ಜೊತೆ ಹೇಗೆ ಮಾತಾಡೋಕ್ಕಾಗ್ತಿತ್ತು ಹಾಗಂತ ಜೋರಾಗಿ ದಿನೇಶ ನಗ್ತಿರ್ತಾನೆ. ಸರಿಯಾಗಿ ಕೇಳಿಸ್ಕೊ, ನಾನು ನಿನ್ನನ್ನು ಕೊಲ್ಲಬೇಕು ಅಂತೇನು ಅಂದ್ಕೊಂಡಿರ್ಲಿಲ್ಲ ಅಂತಾಳೆ ರೋಹಿಣಿ. ನನಗೇನು ಕಾಲ್ ಮಾಡಿದೆ ಅನ್ನೋವಾಗ ನಾವಿಬ್ಬರು ಸೇರಿ ಕಾಶ್ಮೀರ್ಗೆ ಟೂರ್ ಹೋಗೋಣ ಅಂತ ಕಾಲ್ ಮಾಡಿದೆ ಅಂತಾನೆ. ಇನ್ನೇನು ನಾನೇನು ಕಾಲ್ ಮಾಡಿದೆ ಅಂತ ನಿನಗೆ ಗೊತ್ತಿಲ್ವಾ, ಎಲ್ಲ ದುಡ್ಡಿಗೋಸ್ಕರ ಅಂತಾನೆ. ನೀನೇನಾದರೂ ಪ್ರೊಫೆಸರ್ ಕಿಲ್ಲರ್ ಹತ್ರ ಡೀಲ್ ಕೊಟ್ಟಿದ್ರೆ ಇಷ್ಟೊತ್ತಿಗಾಗಲೇ ನನ್ನನ್ನು ಕೊಂದುಬಿಟ್ಟಿರೋನು. ನೀನು ಡೀಲ್ ಕೊಟ್ಟಿರೋನು ನನ್ನನ್ನು ಹೊಡೆದು ಟ್ರೀಟ್ಮೆಂಟ್ಗೆ ಕೇರಳಕ್ಕೆ ಕಳಿಸ್ತಾ ನಾನು ಹುಷಾರಾಗಿ ಬಂದಿದ್ದೀನಿ ಅಂತಾನೆ. ನಾನೀಗ ಬದುಕಿದ್ದೀನಿ, ಜೀವನ ಮಾಡಬೇಕಲ್ವಾ, ದುಡ್ಡು ಬೇಕೇ ಬೇಕು ನನಗೆ ಅಂತಾನೆ. ನನ್ನ ಹತ್ರ ಈಗ ಯಾವ ದುಡ್ಡು ಇಲ್ಲ ಅಂತಾಳೆ ರೋಹಿಣಿ. ದುಡ್ಡನ್ನ ಯಾವಾಗಿದೆ ಅಂತ ನೀನು ಹೇಳಿದೀಯಾ? ಯಾವಾಗಲೂ ದುಡ್ಡಿಲ್ಲ ಅಂತಲೇ ನೀನು ಹೇಳೋದು, ನಂತರ ಕೇಳಿದ ತಕ್ಷಣ ದುಡ್ಡು ಕೊಡ್ತೀಯಾ. ಈಗಲೂ ಕೂಡ ನಾನು ನಿನ್ನೇನು ದುಡ್ಡನ್ನ ಜಾಸ್ತಿ ಕೇಳ್ತಿಲ್ಲ, ಜಸ್ಟ್ 1 ಲ್ಯಾಕ್ ಅಷ್ಟೇ, ಅಷ್ಟೊಂದು ಕೊಟ್ಟರೆ ಸಾಕು ಅಂತಾನೆ ದಿನೇಶ. ಏನು 1 ಲ್ಯಾಕ ಅಂತಾಳೆ ರೋಹಿಣಿ. ಇನ್ನಂಥವಳಿಗೆ ಇದು ಕಮ್ಮಿನೇ, ನೀನು ಜೀವನ ಪರ್ಯಂತ ರಾಜಮರ್ಯಾದೆಯಿಂದ ಬಾಳಬೇಕು ಅಂದರೆ ನೀನು ನನಗೆ ಕೊಡ್ತಿರೋ ಕೂಲಿ ಅಥವಾ ಫೀಸ್ ಅನ್ಕೋ, ಅಥವಾ ನೀನು ನನ್ನನ್ನು ಕೊಲ್ಸೋಕೆ ಟ್ರೈ ಮಾಡಿದೆಯಲ್ಲ ಅದಕ್ಕೆ ಫೈನ್ ಕಟ್ತಿದ್ದೀನಿ ಅಂತ ಅನ್ಕೋ, ನೀನು ಏನು ಬೇಕಾದ್ರೂ ಅನ್ಕೋ ಅಂತಾನೆ ದಿನೇಶ. ನನ್ನ ಹತ್ರ ದುಡ್ಡೇನೂ ಇಲ್ಲ, ನನ್ನನ್ನು ಬಿಟ್ಬಿಡು, ನಾನೀಗಾಗಲೇ ತುಂಬ ಸಮಸ್ಯೆಯಲ್ಲಿದ್ದೀನಿ ಅಂತಾಳೆ. ನಾನು ಹೇಗೆ ಕಲ್ಯಾಣಿ ನಿನ್ನನ್ನು ಬಿಟ್ಬಿಡೋಕ್ಕಾಗುತ್ತೆ? ನೀನು ಹೀಗೆ ಹೇಳ್ತಿದ್ರೆ ನಿನ್ನ ರಹಸ್ಯನೆಲ್ಲ ನಿಮ್ಮ ಮನೆಯವ್ರ ಹತ್ರ ಬಿಚ್ಚಿಟ್ಬಿಡ್ತೀನಿ. ನನಗೆ ಸುಮ್ಮನೆ ಕೋಪ ಬರ್ಸ್ಬೇಡ, ದುಡ್ಡನ್ನ ರೆಡಿ ಮಾಡಿ ನನಗೆ ಫೋನ್ ಮಾಡು, ನಾನು ಫೋನ್ ಇಡ್ತೀನಿ ಅಂತಾನೆ ದಿನೇಶ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.